ಪ್ರಿಯ ವೀಕ್ಷಕರೇ, ಇಂದಿನ ರಾಜ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕು ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಆರು ಅವಧಿಗೆ ಸದಸ್ಯರಾಗಿ ಒಂದು ಸೇವೆಯನ್ನು ಮಾಡಿರುವಂತಹ ಮತ್ತು ಹಾಲಿ ಅಧ್ಯಕ್ಷರಾಗಿ ಮೂರು ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಮೂಡಿಗೆರೆ ಇದರ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಶ್ರೀ ಶನಿ ಮಹಾತ್ಮ ದೇವಸ್ಥಾನ ಮುಗಿಲ್ಪೇಟೆ ಸೇವಾ ಸಮಿತಿಯಲ್ಲಿ ಹಾಲಿ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸಾಮಾಜಿಕ ಸೇವಾ ಸಂಸ್ಥೆ ಮೂಡಿಗೆರೆ ಇದರಲ್ಲಿ ಕೂಡ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಒಬಿಸಿ ಸಂಘಟನೆ ಮೂಡಿಗೆರೆ ತಾಲೂಕಾ ಅಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು ಮೂವತ್ತೈದು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಬಂದಿರುವ ಸಮಾಜ ಸೇವಕರು ಸನ್ಮಾನ್ಯ ಶ್ರೀ ಕೆ. ವೆಂಕಟೇಶ್ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಈ ಒಂದು ಪಟ್ಟಣ ಪಂಚಾಯಿತಿಯಲ್ಲೂ ಕೂಡ ಸಾಕಷ್ಟು ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳ ಜೊತೆಗೆ ಶೇ ಸಮಾಜ ಸೇವೆಯನ್ನು ಕೂಡ ಮಾಡಿದಿರಿ. ಆ ಎಲ್ಲ ವಿಷಯಗಳನ್ನು ಕೇಳೋಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ನಮಸ್ತೆ, ನನ್ನ ಹೆಸರು ವೆಂಕಟೇಶ್ ಕೆ ಅಂಥೇಳಿ, ಕೇಶವಮೂರ್ತಿ, ಕೆ ಟಿ ಕೇಶವಮೂರ್ತಿಯವರ ಮಗ ವೆಂಕಟೇಶ್ ಅಂಥೇಳಿ. ನಾನು ಇಲ್ಲೇ ಮೂಡಿಗೆರೆಯಲ್ಲೇ ಹುಟ್ಟಿ ಬೆಳೆದಿರೋಂಥವನು. ನನ್ನ ತಂದೆ ಇಲ್ಲಿ ಕಾಫಿ ತೋಟ ಎಲ್ಲ ಇಟ್ಕೊಂಡು ತಂದೆ ಮತ್ತು ಅಜ್ಜನ ಕಾಲದಿಂದನೂ ಮೂಡಿಗೆರೆಯಲ್ಲಿದ್ದೀವಿ. ನನ್ನ ತಂದೆ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಇಂದಿರಾ ಗಾಂಧಿ ಎಲೆಕ್ಷನಲ್ಲಿ ಕಾಂಗ್ರೆಸ್ಸಿನ ಬ್ಲಾಕ್ ಕಾಂಗ್ರೆಸ್, ಆಗ ಬ್ಲಾಕ್ ಕಾಂಗ್ರೆಸ್ ಅಂತ ಈಗಲೂ ಬ್ಲಾಕ್ ಕಾಂಗ್ರೆಸ್ ಇದೆ, ಆಗಲೂ ಬ್ಲಾಕ್ ಕಾಂಗ್ರೆಸ್ ಇದೆ. ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿ, ಟ್ರಿಬ್ಯುನಲ್ ಮೆಂಬರ್ಗಳಾಗಿ, ಸುಮಾರು ಸಮಾಜ ಸೇವೆ, ಕಾರ್ ಕಾರ್ ಅಸೋಸಿಯೇಷನ್ನ ಅಧ್ಯಕ್ಷರುಗಳಾಗಿ ಈ ಥರ ಬೇಕಾದ ಸೇವೆ ಮಾಡ್ಕೊಂಡು ನನ್ನ ತಂದೆ ಇದ್ದರು. ಅದಕ್ಕಿಂತ ನನ್ನ ತಂದೆ ತಂದೆ ಬೆಂಚ್ ಮ್ಯಾಜಿಸ್ಟ್ರೇಟ್ ಅಂಥೇಳಿ, ಏನು ಮರ ಬ್ರಿಟಿಷರ ಕಾಲದಲ್ಲಿ ಬೆಂಚ್ ಮ್ಯಾಜಿಸ್ಟ್ರೇಟ್ ಅಂಥೇಳಿ ಕೆ ತಿಮ್ಶೆಟ್ಟಿ ಅಂಥೇಳಿ ಬೆಂಚ್ ಮ್ಯಾಜಿಸ್ಟ್ರೇಟ್ರಾಗಿದ್ದರು. ಅದರಿಂದ ನನ್ನ ತಂದೆ, ಅದರಾದ್ಮೇಲೆ ನಾನು, ಅವರ ಅವಧಿಯಿಂದ ನನ್ನ ಮೂರು ಮೂರು ತಲೆಮಾರಲ್ಲೂ ನಾವು ಒಂದು ಈ ಮೂಡಿಗೆರೆ ಪಟ್ಟಣದ ಹೆಸರುವಾಸಿ ಒಂದು ಒಂದು ಒಳ್ಳೆತನ ಕೆಲಸ ಮಾಡ್ಕೊಂಡು ಹೆಸರುವಾಸಿಯಾಗಿ ಬಂದಿದ್ದೀವಿ.
ತಮ್ಮ ಮನೆತನದಿಂದಲೂ ಕೂಡ ಒಂದು ರಾಜಕೀಯ ರಕ್ತಗತವಾಗಿ ಬಂದು.
ಇವತ್ತು ರಾಜಕಾರಣ ಬಂದಿದೆ, ಮನೆತನದಿಂದನೂ ಬಂದಿದೆ. ನಮ್ಮ ಅಣ್ಣ ಮುನ್ಸಿಪಲ್ ಮೆಂಬರು, ನಮ್ಮ ಇನ್ನೊಬ್ಬ ಅಣ್ಣ ತಾಲೂಕ್ ಪಂಚಾಯತಿ ಮೆಂಬರು, ನಮ್ಮ ಅತ್ತಿಗೆ ತಾ ಮಗ ಮುನ್ಸಿಪಾಲ್ಟಿ ಮೆಂಬರು.
Okay sir.
ಹಾಗಾಗಿ ನಮ್ಮಲ್ಲಿ ನಾಲ್ಕು ಜನ ನಾವೆಲ್ಲರೂ ರಾಜಕಾರಣದಲ್ಲೇ ಬಂದಿರೋಂಥ ವ್ಯಕ್ತಿಗಳಾಗಿರ್ತೀವಿ. ಮತ್ತು ಎಲ್ಲದಕ್ಕಿಂತನೂ ಜನಗಳ ಸೇವೆ ಮಾಡಬೇಕು ಅನ್ನೋ ನನ್ನ ತಂದೆ ಕಾಲದಿಂದನೂ ನನಗೊಂದು ಪ್ರೇರಣೆ. ನನ್ನ ತಂದೆ ಕೈ ಹಿಡಿದು ನಾನು ರಾಜಕಾರಣ ಮಾಡ್ಕೊಂಡು ಬಂದವನು.
Yes sir. Sir, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿದಿರಿ ಸರ್?
ಅದೇ ಹೇಳಿದ್ನಲ್ಲ, ನಾನು ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಇಂದಿರಾ ಗಾಂಧಿ ಎಲೆಕ್ಷನ್ ಬಂದಾಗ ನನ್ನ ತಂದೆ ಜೊತೆ ನಾನಾಗ ಸುಮಾರು ಹದಿನಾರು ವರ್ಷದ ಹುಡುಗ, ಹದಿನಾರು ವರ್ಷದ ಹುಡುಗ ನಮ್ಮ ತಂದೆ ಜೊತೆ ನಾನು ಆವಾಗ ಇಂದಿರಾ ಗಾಂಧಿ ಎಲೆಕ್ಷನ್ಗೆ ಬಂದಾಗ ಆವಾಗ ನಮ್ಮ ಇಡೀ ದೇಶನೇ ನೋಡೋಂಥ ಪರಿಸ್ಥಿತಿ ಇಂದಿರಾ ಗಾಂಧಿ ಎಲೆಕ್ಷನ್ ಇತ್ತು. ಅದು ಬೈ ಎಲೆಕ್ಷನ್ನು. ಆಗ ಬೈ ಎಲೆಕ್ಷನ್ ಇಂದಿರಾ ಗಾಂಧಿ ಎಲೆಕ್ಷನಲ್ಲಿ ಇವತ್ತಿನ ಏನು ಲೀಡರ್ಗಳಿದ್ದಾರೆ, ಉದಾಹರಣೆಗೆ ಇವತ್ತು ಅಂದರೆ ಗತವಾಗ ಗತವಾಗಿರೋಂಥದ್ದು ಜಾರ್ಜ್ ಫರ್ನಾಂಡಿಸ್ ಇರ್ಬೋದು, ಅಥವಾ ನಿಮ್ಮ ಜಾರ್ಜ್ ಫರ್ನಾಂಡಿಸಿಂದ ಹಿಡಿದು ಅದ್ವಾನಿಯಿಂದ ಹಿಡಿದು ಅದ್ವಾ ವಾಜಪೇಯಿಯಿಂದ ಹಿಡಿದು ಈಗಿನ ಈಗಿನ ಹಾಲಿ ಏನೇನು ದೊಡ್ಡ ದೊಡ್ಡ ಲೀಡ್ರ್ಗಳಿದ್ದಾರೆ, ವೀರೇಂದ್ರ ಪಾಟೀಲ್ ಮುಂಚೆ ಹೋಗಿರೋಂಥ ವೀರೇಂದ್ರ ಪಾಟೀಲ್ ಇರ್ಬೋದು, ವೀರೇಂದ್ರ ಪಾಟೀಲ್ ಅವರು ಮತ್ತು ಇಂದಿರಾ ಗಾಂಧಿಯವರು ನೇರ ನೇರ ಹಣಾಹಣಿ ಆಗಿತ್ತು.
Yes sir.
ಆಗ ಇಡೀ ಸೆಂಟ್ರಲ್ ಆ ದೇಶದ ಎಲ್ಲರೂ ಎಲ್ಲ ಮಂತ್ರಿಗಳು, ಎಲ್ಲ ಮಾಜಿ ಮಂತ್ರಿಗಳು ಇಲ್ಲಿ ಎಲೆಕ್ಷನ್ಗೆ ಕ್ಯಾಂಪೇನಿಗೆ ಬರೋಂಥ ಪರ ಪರಿಸ್ಥಿತಿಯಲ್ಲಿ ಅವತ್ತು ಜೈಲ್ ಸಿಂಗ್ ಸಮೇತ ಅವತ್ತು ರಾಷ್ಟ್ರಪತಿ ಏನು ಆಗಿರಲಿಲ್ಲ. ಆಮೇಲೆ ಜಗಜೀವನ್ ರಾಮ್ರವರು ಅವತ್ತಿನ ಒಂದು ರಾಷ್ಟ್ರದ ಯಾವುದೋ ಒಂದು ಮಂತ್ರಿ ಏನಾಗಿ ಜಗಜೀವನ್ ರಾಮನು ಇಲ್ಲಿ ಬಂದಿರೋಂಥ ಮೂಡಿಗೆರೆಗೆ ಬಂದು ಎಲೆಕ್ಷನ್ ನಡೀತಾ ಇರೋಂಥ ಒಂದು ಟೈಮ್ ಅದು. ಆ ಟೈಮಲ್ಲಿ ನನ್ನ ತಂದೆ ಕಾಲದಿಂದ ನನ್ನ ತಂದೆ ಜೊತೆ ನಾನು ರಾಜಕಾರಣಕ್ಕೆ ಬಂದೆ.
Yes sir.
But ತಂದೆ ಜೊತೆ ಬಂದಾಗ ನಾನು ತೊಂಬತ್ತನೇ ಇಸ್ವಿಯಲ್ಲಿ ನಾನು ಮುನ್ಸಿಪಲ್ ಕೌನ್ಸಿಲರ್ ಆದೆ. ತೊಂಬ ಪ್ರಥಮ ಬಾರಿ ತೊಂಬತ್ತನೇ ಇಸ್ವಿಯಲ್ಲಿ ನಾನು ಇಂಡಿಪೆಂಡೆಂಟ್ ಆಗಿ, ಅಂದರೆ ನಾನು ಕಾಂಗ್ರೆಸ್ಸಿಂದ ಅಲ್ಲ, ಕಾಂಗ್ರೆಸ್ಸಿಂದನೂ ಬೇರೆಯವ್ರು ನಿಂತಿದ್ರು, ಜನತಾ ಪಕ್ಷದಿಂದ ನಿಂತಿದ್ರು, ನಾನು ಇಂಡಿಪೆಂಡೆಂಟಾಗಿ ನಾನು ಗೆದ್ದೆ.
ಪ್ರಥಮ ಬಾರಿ ಕೌನ್ಸಿಲರ್ ಆದ್ರಿ. Yes sir.
ನಾನು ಒಬ್ಬನೇ ಗೆದ್ದಿದ್ದು. ಆಗ ಹದಿನೈದು ಜನ ಪ್ಲಸ್ ಮೂರು ಜನ ಕಾ ನಾಮಿನೇಷನ್, ಹದಿನೆಂಟು ಜನ ಕೌನ್ಸಿಲರ್ಗಳಿದ್ದರು. ಹದಿನೆಂಟು ಜನ ಕೌನ್ಸಿಲರ್ಗಳಿದ್ದಾಗ ನಾನು ಆಗ ಅಧ್ಯಕ್ಷ ಆಗಬೇಕು ಅಂತ ಆದಾಗ ನನಗೆ ಅವತ್ತು ತಾರಾದೇವಿಯರ ತಮ್ಮ ಉದಯಶಂಕರ್ ಆಗಿರ್ಬೋದು, ಹಳಸೆ ಬೈರೇಗೌಡರು ಅಂತ ಜಿಲ್ಲಾ ಪರಿಷತ್ ಅಧ್ಯಕ್ಷರಾಗಿದ್ದರು, ಹಳಸೆ ಬೈರೇಗೌಡರು, ಮತ್ತು ನನ್ನ ತಂದೆ ಸಿ ಎಚ್ ಅಬೂಬಕರ್ ಅಂತ ಹೇಳಿ ಒಬ್ಬರು ಭಾಳ ಇಂಪಾರ್ಟೆಂಟು, ಸುಣ್ಣದ ಬಾವಾಕ ಅಂತೇಳಿ ಒಂದು ಸುಣ್ಣದ ಬಾವಾಕ ಅಂಥೇಳಿ, ಉಮಾರಕ್ಕ ಅಂಥೇಳಿ ಉಮಾರಕ್ಕ ಅಂಥೇಳಿ, ಮತ್ತು ಉಮಾಪತಿ ಗೌಡರು ಅಂಥೇಳಿ ತೀರೋಗಿದ್ದಾರೆ, ಉಮಾಪತಿ ಅಂಥೇಳಿ, ಅಶೋಕ್ ಅಂಥೇಳಿ, ಆಮೇಲೆ ಯು ಎನ್ ಚಂದ್ರೇಗೌಡರು ಅಂಥೇಳಿ ಒಂದು ದೊಡ್ಡ ಒಂದು ಗ್ಯಾಂಗ್, ಒಂದು ಗ್ಯಾಂಗ್ಗೆ ಒಂದು ದೊಡ್ಡ ಒಂದು ಟೀಮ್ ಇತ್ತು, ದೊಡ್ಡ ಟೀಮ್. ತಾರಾದೇವಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರಾಗ ಅವರುಗಳೆಲ್ಲ ಸೇರಿ ನನ್ನ ನಾನು ಒಬ್ಬ ಗೆದ್ದವನ್ನ ಅವತ್ತು ಒಂಬತ್ತು ಜನ ಓಟ್ ಹಾಕ್ಸ್ಕೊಂಡು ನಾನು ಅವತ್ತು ಗೆದ್ದು ಐದು ವರ್ಷ ಮೂಡಿಗೆರೆ ಮಧ್ಯಕಾಲಿಕ ಮಂಡಲನ ಪ್ರಧಾನರಾಗಿ ಐದು ವರ್ಷ ಕಾಲ ಮಾಡಿದೆ. ಒಂದು ಒಳ್ಳೆ ಆವತ್ತಿನ ಕಾಲದಲ್ಲಿ ಭಾಳ ಒಳ್ಳೆ ಒಳ್ಳೆ ಕೆಲಸಗಳನ್ನ ಮಾಡಿದ್ದೀನಿ. ಅದನ್ನು ಮುಂದೆ ನಿಮ್ಗೆ ಹೇಳ್ತೀನಿ. ನಾನು ಯಾವ ಥರ ರಾಜಕೀಯಕ್ಕೆ ಬಂದೆ ಅನ್ನೋದು ಒಂದು ಉದಾಹರಣೆ ಒಂದು ಬಗ್ಗೆ ಕೊಟ್ಟೆ.
Yes sir, ತುಂಬ ಸಂತೋಷ. ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ಆ ಒಂದು ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ತಮಗೆ? ತಮ್ಮ ತಂದೆಯವರ ಅಥವಾ ಬೇರೆ ಯಾರಾದರೂ ಇದ್ದಾರಾ?
ರಾಜಕೀಯ ಆದರ್ಶ ನನ್ನ ತಂದೆನೇ, ರಾಜಕೀಯ ಆದರ್ಶ ನನ್ನ ತಂದೆನೇ, ತಂದೆಯಿಂದನೇ ಬಂದಿದ್ದು. ಬಟ್ ನನಗೆ ಸಪೋರ್ಟ್ ಮಾಡಿದಂಥವ್ರು ನಾನು ಹೇಳಿದ್ದೆ, ಹಳಸೆ ಬೈರೇಗೌಡರು ಅಂತ ನಾನು ಸುಮಾರು ಹೆಸರು ಹೇಳಿದೆ ನಿಮಗೆ, ಸುಮಾರು ಜನದ ಹೆಸರು ಹೇಳಿದೆ.
ಸುಮಾರು ಜನ ಇದ್ದಾರೆ.
ಹಳಸೆ ಬೈರೇಗೌಡರು, ಉದಯಶಂಕರು, ತಾ ಡಿ ಕೆ ತಾರಾದೇವಿಯವರು, ಅವರು ಅವರೆಲ್ಲರ ಮಾರ್ಗದರ್ಶನದಲ್ಲೇ ಬಂದೆ.
ಅವರ ಮಾರ್ಗದರ್ಶನದಲ್ಲಿ ತಾವು.
ಸಿ ಎಚ್ ಅಬೂಬಕ್ಕರು ಅವರೆಲ್ಲರ ಮಾರ್ಗದರ್ಶನದಲ್ಲೇ ಬಂದಿದ್ದೀನಿ. ಉಮರಬ್ಬ ಅಂತ ನಾನು ಸುಮಾರು ಜನ ಹೇಳಿದ್ದೆ. ನನಗೆ ಭಾಳ ಜನಕ್ಕೆ ಮೈನಾರಿಟೀಸು, ಬ್ಯಾಕ್ವರ್ಡ್ಸು, ತಿಮ್ಮಪ್ಪ ಅಂತ ಶೆಟ್ಟರು ಮ್ಯಾಗಿ ನನಗೆಲ್ಲ ನನಗೆ ಬ್ಯಾಕ್ವರ್ಡ್ ಟೀಮು, ಒಕ್ಕಲಿಗರು ಮತ್ತು ಹರಿಜನರು, ಮೋಟಮ್ಮ ಮತ್ತು ಅದ್ರ ಜೊತೆಗೆ ಮೋಟಮ್ಮವರು, ಇವತ್ತೇನು ಎಮ್ ಎಲ್ ಎ ಇದ್ದಾರೆ ಮೋಟಮ್ಮವರು, ಮೋಟಮ್ಮವ್ರ ಕಾಲದಿಂದಲೂ ನನಗೆ ಸಪೋರ್ಟ್ ಕಂಡು ಬಂದಿದೆ. ಕೆ ಎಚ್ ರಂಗನಾಥ್ ಸಾಹೇಬರು ಆ ಕಾಲದಲ್ಲಿ ಅವರ ಒಂದು ಮಿನಿಸ್ಟರ್ ಆಗಿ ಕೆ ಎಚ್ ರಂಗನಾಥ್ ಅವರೆಲ್ಲ ಪ್ರೇರಣೆನೇ ನನಗೆ ಇಂಪಾರ್ಟೆಂಟ್ ಇದು. ಡಿ ಬಿ ಚಂದ್ರೇಗೌಡರು ಅವರುಗಳೆಲ್ಲ ಪ್ರೇರಣೆಗಳು.
Yes sir.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಒಂದು ಪಟ್ಟಣ ಪಂಚಾಯಿತಿಗೆ ಆಯ್ಕೆಯಾದ ನಂತರದಲ್ಲಿ ಎಷ್ಟು ಏನೇನೋ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದ್ದಾವೆ ಸರ್?
ನಾನು ಅಧ್ಯಕ್ಷ ಫಸ್ಟು ಐದು ವರ್ಷದಲ್ಲಿ ಅಧ್ಯಕ್ಷ ಆದಾಗ ನಾವು ಒಂದು ಮೋಟಮೋರು ಆಗ ಮಂತ್ರಿಗಳು, ಮೋಟಮೋರು ಮಲ್ನಾಡ್ ಡೆವಲಪ್ಮೆಂಟ್ ಬೋರ್ಡಿನ ಅಧ್ಯಕ್ಷರು. ಆವಾಗ ನಾನು ಅಧ್ಯಕ್ಷ ಆಗಿದ್ದಾಗ ಅವ್ರ ಹತ್ರ ಒಂದು ನಾನೊಂದು ಒಂದು ಭಿನ್ನವತರಣೆ ಕೊಟ್ಟೆ. ಏನಂದರೆ ಮೂಡಿಗೆರೆ ಪಟ್ಟಣಕ್ಕೆ ನೀರಿನ ತೊಂದರೆಗಳು ಭಾಳ ಇದೆ ಅಂಥೇಳಿ. ಆಗ ಮೋಟಮ್ಮವರು, ತಾರಾದೇವಿಯವರು ಎಲ್ಲ ಸೇರಿ ನೀರಿನ ತೊಂದರೆಗೋಸ್ಕರ ಆಗ ಬಂಗಾರಪ್ಪ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇಲ್ಲಿ ಕಾ ಇದು ಕಾಡನ್ ರಿಸರ್ಚ್ ಸ್ಟೇಷನ್ ಅಂತಿದೆ, ಅದ್ರ ಅದ್ರ ಜೊತೆಗೆ ನಮಗೊಂದು ಗುದ್ಲಿ ಪೂಜೆ ಮಾಡಿದರು. ಯಾರು? ಬಂಗಾರಪ್ಪ ಅವ್ರ ಪೀರಿಯಡಲ್ಲಿ ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ಮೋಟಮ್ಮವ್ರ ಪ್ರಯತ್ನ, ಅದರಲ್ಲಿ ಮೋಟಮ್ಮವ್ರದ್ದೇ ಹೈಯೆಸ್ಟ್ ಪ್ರಯತ್ನ.
Yes sir.
Mudigere permanent waters ಕುಡಿಯೋ ನೀರಿನ ಸಪ್ಲೈ ಮಾಡಬೇಕು ಅಂಥೇಳಿ ಇಲ್ಲಿಂದ ಹದಿನಾಲ್ಕು ಹದಿಮೂರಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕಿತ್ಲೆಗಂಡಿ ಅಂಥೇಳಿ ಅಲ್ಲಿಂದ ಹೇಮಾವತಿ ಹೊಳೆ ಅಂತಿದೆ, ಅಲ್ಲಿಂದ ನಾವು ನೀರು ಇಲ್ಲಿಗೆ ತರೋಕ್ಕೆ ಅಂಥೇಳಿ ಪ್ಲ್ಯಾನ್ ಮಾಡಿ ಒಂದು ಗುದ್ಲಿ ಪೂಜೆ ಮಾಡಿದ್ದು. ಅದು ಭಗೀರಥರ ಅಂಥೇಳಿ ಮೋಟಮ್ಮವ್ರು ಅದು ಬಿಡಲೇ ಇಲ್ಲ. ಮೋಟಮ್ಮವ್ರು ಕಂಟಿನ್ಯೂಷನ್ ಆಗಿ ಮಾಡಿ ಮೋಟಮ್ಮವ್ರು ಒಂದು ಒಂದು ಪೀರಿಯಡ್ ನಾನು ಅಧ್ಯಕ್ಷ ಆಗಿ ಐದು ವರ್ಷ ಆದಮೇಲೆ ಮತ್ತೆ ಐದು ವರ್ಷದಲ್ಲಿ ಬೇರೆಯವ್ರ ಅಧ್ಯಕ್ಷ ಬೇರೆಯವ್ರ ಅಧ್ಯಕ್ಷ ಆದರು. ಆಗ ಬೇರೆ ಬೇಬಿ ನಿಂಗಯ್ಯ ಅಂತೆಲ್ಲ ಬಂದರು. ಬಟ್ ಏನೇ ಆದರೂ ಮತ್ತೆ ಎರಡು ಸಾವಿರದ ಇದರಲ್ಲಿ ನಾನು ಮತ್ತೆ ಅಧ್ಯಕ್ಷ ಆದೆ. ಎರಡು ಸಾವಿರದ ಎರಡರಲ್ಲಿ ನಾನು ಮತ್ತೆ ಅಧ್ಯಕ್ಷ ಆದೆ. ಆ ಎರಡು ಸಾವಿರದ ಎರಡರಲ್ಲಿ ಅಧ್ಯಕ್ಷ ಆದಾಗ ಮತ್ತೆ ಅದನ್ನು ಫಾಲೋ ಮಾಡಿದೆ. ಫಾಲೋ ಮಾಡಿದಾಗ ಎಸ್ ಎಂ ಕೃಷ್ಣನ್ ಪೀರಿಯಡಲ್ಲಿ ಆ ವಾಟರ್ ಸಪ್ಲೈ ಕಂಪ್ಲೀಟಾಗಿ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ವಾಟರ್ ಸಪ್ಲೈ ಮಾಡಿದ್ದು. ಅದಕ್ಕೆ ಮೋಟಮ್ಮವ್ರ ಕಾರಣದಿಂದ ಮೂಡಿಗೆರೆ ಕುಡಿಯೋ ನೀರಿಗೆ ಒಳ್ಳೆಯ ಒಂದು ಶಾಶ್ವತ ಪರಿಹಾರ ಆಗಿದೆ.
ಶಾಶ್ವತ ಪರಿಹಾರ.
ಅದರಿಂದ ಕುಡಿಯೋ ನೀರಿಂದ ನಮ್ಗೆ ಎರಡು ಮೋಟ್ರು ಓಡ್ತಾ ಇದೆ, ಒಳ್ಳೆಯದಾಗಿದೆ. ಆಮೇಲೆ ಮೂಡಿಗೆರೆಯಲ್ಲಿ ಮೋಟಮ್ಮವ್ರ ಕಾಲದಲ್ಲಿ ಮ್ಯಾಕ್ಸಿಮಮ್ ರೋಡ್ಸ್ಗಳೆಲ್ಲ ನಮ್ಮಲ್ಲಿ ಎಲ್ಲ ರೋಡ್ಸ್ಗಳೇ ನೆಟ್ಟಿಗೆ ಇರಲಿಲ್ಲ. ಆಗ ಒಂದು ನಾನು ಹೇಳೋದು ಒಂದು ತೊಂಬತ್ತು ತೊಂಬತ್ತೈದರಲ್ಲಿ ಎಲ್ಲ ಕಡೆ ಮಣ್ಣಿನ ರಸ್ತೆ, ಜಲ್ಲಿ ರಸ್ತೆ. ಮೋಟಮ್ಮವ್ರ ಪೀರಿಯಡಲ್ಲಿ ಮಲ್ನಾಡ್ ಡೆವಲಪ್ಮೆಂಟ್ ಅಧ್ಯಕ್ಷ ಆಗಿದ್ದ ಮೋಟಮ್ಮವ್ರು ಪೂರ್ಣ ದುಡ್ಡು ಕೊಟ್ಟು ರೋಡ್ಸ್ಗಳು ಮಾಡಿದರು. ಸುಮಾರು ಕಾಂಪ್ಲೆಕ್ಸ್ಗಳು ಕಟ್ಟಿದ್ದೀವಿ. ಮ್ಯಾಕ್ಸಿಮಮ್ ನಮ್ಮ ನಮಗೆ ಏನು ಮುನ್ಸಿಪಾಲ್ಟಿ ಈ ಬಿಲ್ಡಿಂಗ್ ಇದೆಯಲ್ಲ, ಇದು ಎರಡು ಸಾವಿರದ ನಾಲ್ಕರಲ್ಲಿ ಇದು ಈ ಬಿಲ್ಡಿಂಗ್ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕರಲ್ಲಿ ಈ ಬಿಲ್ಡಿಂಗ್ ಕಟ್ಟಿದ್ದೀವಿ. ಮೂಡಿಗೆರೆ ನಮಗೆ ಪುರಸಭೆಗೆ ಜಾಗನೇ ಇರಲಿಲ್ಲ. ಆ ಪೀರಿಯಡಲ್ಲಿ ನಾವು ಬಿಲ್ಡಿಂಗ್ ಕಟ್ಟಿದ್ದೀವಿ. ಆ ಥರ ಒಳ್ಳೊಳ್ಳೆ ಕೆಲಸಗಳು ನಾವು ಮಾಡ್ಕೊಂಬಂದಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಈ ಒಂದು ಪ್ರಸ್ತುತ ವರ್ಷದಲ್ಲಿ ಅಂದರೆ ಒಂದು ಈ ಒಂದು ಬಾಡಿ ಬಂದ ನಂತರದಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳು ತಾವು ಸಹ ಒಂದು ಸದಸ್ಯರಿದ್ದಾಗ, ಒಂದು ಅಧ್ಯಕ್ಷರಾದಾಗ ಆಗಿದೆ ಸರ್?
ನಾವೀಗ ನಾಲ್ಕೂವರೆ ವರ್ಷದಲ್ಲಿ ಈಗ ನಾವೇನಾಗಿದ್ದೀವಿ, ನಾನೀಗ ನಾಲ್ಕೂವರೆ ವರ್ಷದಲ್ಲಿ ನಾವೀಗ ಹನ್ನೊಂದು ಜನ ಸದಸ್ಯರು ಪ್ಲಸ್ ಮೂರು ಜನ M P, M L A ಮತ್ತು ಎಮ್ ಎಲ್ ಸಿ, ಹದಿನಾಲ್ಕು ಜನ ಮೆಂಬರ್ಸ್ಗಳಿರ್ತೀವಿ. ಹದಿನಾಲ್ಕು ಜನ ಮೆಂಬರ್ಸ್ ಇದ್ದಾಗ ಡೆವಲಪ್ಮೆಂಟ್ಸ್ ಅಂಥೇಳಿ ನಮ್ಮಲ್ಲಿ ಏನಾಗಿದೆ, ರೋಡ್ಸು ನಮಗೆ ರೋಡ್ಸ್ಗಳೆಲ್ಲ ಹಾಳಾಗಿರೋಂಥ ರೋಡ್ಗಳೆಲ್ಲ ಮ್ಯಾಕ್ಸಿಮಮ್ ರೋಡ್ಗಳಾಗ್ಬೋದು. ನೀವು ಮುನ್ಸಿಪಾಲ್ಟಿಗೆ ದಾರಿಯಲ್ಲಿ ಬಂದಿದ್ದೀರ, ಈ ರೋಡ್ಗಳನ್ನೆಲ್ಲ ಮಾಡಿದ್ದೀವಿ. ಪಟ್ಟಣ ಪಂಚಾಯತಿಯಲ್ಲಿ ಸುಮಾರು ವಾ ನಮ್ಮದು ಗುಡ್ಡಗಾಡು ಪ್ರದೇಶ ಆದ್ದರಿಂದ ವಾಲ್ಗಳೆಲ್ಲ ಎಲ್ಲ ಜರಿದೋಗಿ ಮನೆಗಳೆಲ್ಲ ಜರಿದು ಈಗ ಒಂದು ಮೂರು ವರ್ಷದಲ್ಲಿ ನೀವು ಕೇಳಿರ್ಬೋದು, ಮೂರು ವರ್ಷದಲ್ಲಿ ಅನುಭವ ಎಲ್ಲ ಗುಡ್ಡ ಕುಸಿತದೆ ಅಂತ ಹೇಳಿ ಬಂದು ಮನೆಗಳೆಲ್ಲ ಕುಸಿಯೋಂಥ ಪರಿಸ್ಥಿತಿ ಇತ್ತು. ಆಗ ಈ ಮೂಡಿಗೆರೆ ಗುಡ್ಡ ಕುಸಿಯೋಂಥ ಜಾಗಗಳಿಗೆಲ್ಲ ಏನು ಮಾಡಿದ್ವಿ, ವಾಲ್ಗಳು ಹಾಕಿ ಅದನ್ನು ಒಳ್ಳೆ ಮೇಂಟೈನ್ ಮಾಡ್ಕೊಂಡು ಬಂದಿದ್ವಿ. ಅದರ ಜೊತೆಗೆ ಈಗ ನಮ್ಮ ಶಾಸಕರು ಏನು ನಯನ ಮೋಟಮ್ಮ ಅಂಥೇಳಿ ನಮ್ಮ ಶಾಸಕರಿಗೆ ಎರಡು ವರ್ಷ, ಮೇಗೆ ಎರಡು ವರ್ಷ ಆಗ್ತದೆ. ಅವ್ರು ಬಂದ ಮೇಲೆ ನಮಗೀಗ ಹದಿನೆಂಟು ಕೋಟಿ ರೂಪಾಯಿದ ಒಂದು ವಾಟರ್ ಸಪ್ಲೈ, ಅಮೃತ ಯೋಜನೆ ಅಂತೇಳಿ ಒಂದು ವಾಟರ್ ಸಪ್ಲೈ ಬಂದಿದೆ. ಆಮೇಲೆ ಯು ಜಿ ಡಿ ಒಂದು ಐದು ಕೋಟಿ ರೂಪಾಯಿ ಯು ಜಿ ಡಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ನಯನ ಮೋಟಮ್ಮ ಅವರ ಇದರಲ್ಲಿ. ಆಮೇಲೆ ಈಗಾಗಲೇ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ನಮ್ಮ ಟೌನ್ ಡೆವಲಪ್ಮೆಂಟ್ಸಿಗೆ ಅಂತ ಕೊಟ್ಟಿದ್ದಾರೆ. ನಾವೀಗಾಗಲೇ ಮತ್ತಿನ್ನೊಂದು ಮೊನ್ನೆ ನಾವು ನಾನು ಅಧ್ಯಕ್ಷ ಆದಮೇಲೆ ಈಗ ಮೊನ್ನೆ ಮಿನಿಸ್ಟರ್ ಹತ್ರ ಸಿ ಎಮ್ ಹತ್ರ ಎಲ್ಲ ಹೋದಾಗ ಮತ್ತೊಂದು ಹತ್ತು ಲಕ್ಷ ರೂಪಾಯಿ ಬಿಲ್ಡಿಂಗ್ ಕಾಂಪ್ಲೆಕ್ಸ್ಗಳೊಂದು ಎರಡು ಮೂರು ಕಾಂಪ್ಲೆಕ್ಸ್ ಹೊಡೆದಾಕಿದ್ದೀವಿ ನಾವು. ಆ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತೇಳಿ ನಯನ ಮೋಟಮ್ಮವರು ಅದಕ್ಕೆ ಪ್ಲ್ಯಾನ್ ಮಾಡಿ ನಮಗೆ ಸಹಾಯ ಮಾಡ್ತಿದ್ದಾರೆ. ಅದಕ್ಕೆ ಮುಂದಿನ ನಾನು ಆರು ಏಳು ತಿಂಗಳು ಇರೋದ್ರೊಳಗೆ ನನಗೊಂದು ಒಳ್ಳೆ ಕಾಂಪ್ಲೆಕ್ಸ್ಗಳನ್ನ ಕಟ್ಟಬೇಕು, ಒಂದು ಎರಡು ಕಾಂಪ್ಲೆಕ್ಸ್ಗಳನ್ನ ಕಟ್ಟಬೇಕು ಅಂತಿದೆ. ಮತ್ತೊಂದು ಮೂಡಿಯಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಟೌನ್ ಹಾಲ್ ಕಟ್ಟಬೇಕು ಅಂತಿದೆ. ಅದಕ್ಕೆ ಜಾಗ ಇದೆ, ಟೌನ್ ಹಾಲ್ ಕಟ್ಟಬೇಕು ಅಂತ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ನಮ್ಮ ಎಮ್ ಎಲ್ ಎರು, ನಮ್ಮ ಗೌರ್ಮೆಂಟ್ ಸರ್ಕಾರ ಇರೋದ್ರಿಂದ ನಾವು ಬಡವರಿಗೆ ಸೈಟ್ ಕೊಡಬೇಕು ಅಂಥೇಳಿ ನಾವು ನಿವೇಶನಕ್ಕೋಸ್ಕರ ಜಾಗ ಹುಡುಕ್ತಾ ಇದ್ವಿ. ಅದಕ್ಕೆ ಒಂದು ಒಳ್ಳೆ ಮೂಡಿಗೆರೆಯಲ್ಲಿ ಒಂದು ಟೌನ್ ಪ್ಲ್ಯಾನ್ ಮಾಡ್ಕೊಂಡು ಒಂದು ಇಪ್ಪತ್ತೈದರಿಂದ ಮೂವತ್ತು ಎಕರೆ ಜಾಗ ಬೇಕು ನಮಗೆ. ಅದರಿಂದ ಇಲ್ಲಿ ಸುತ್ತಮುತ್ತ ಜಾಗಗಳ ರೇಟ್ ಎಲ್ಲ ಒಂದು ಕೋಟಿ ಎರಡು ಕೋಟಿ ರೂಪಾಯಿ ಇದೆ. ಅದರಿಂದ ನಾವೀಗ ಏನು ಸರ್ಕಾರಿ ಜಾಗ ಏನಿದೆ ಅದನ್ನು ಹುಡುಕ್ತಾ ಇದ್ದೀವಿ. ಅದನ್ನು ಈಗಾಗಲೇ ಟ್ರೇಸ್ ಔಟ್ ಮಾಡ್ತಾ ಇದ್ದೀವಿ ಸರ್ಕಾರಿ ಜಾಗನ. ಅದಕ್ಕೆ ನಮ್ಮ ಶಾಸಕರು ಎಮ್ ಅಂದರೆ ಮೋಟಮ್ಮ ಅವರ ಜೊತೆ ಸೇ ಮೋಟಮ್ಮ ನಯನ ಮೋಟಮ್ಮ ಅವ್ರ ಜೊತೆ ಸೇರಿಕೊಂಡು ತಹಸೀಲ್ದಾರರು ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಒಳ್ಳೆ ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ವಸತಿ, ಬಡವರಿಗೆ ಒಂದು ವಸತಿ ಕೊಡಬೇಕು ಅಂತ ಒಂದು ಟೌನ್ ಪ್ಲ್ಯಾನು ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತೇಳಿ ಬಡವ್ರಿಗೊಂದು ಸೈಟ್ಗಳು ಕೊಡಬೇಕು ಅಂತಿದೆ.
ವಸತಿ ಯೋಜನೆಗಳ ಬಗ್ಗೆ
ಅದು ಕ ಸದ್ಯದಲ್ಲಿ ಕಾರ್ಯಗತ ಆಗುತ್ತೆ. ಬಟ್ ನಮಗೆ ನಮಗೇನು ಟೈಮ್ಗಳು ಶಾರ್ಟ್ ಇದೆ. ನಮಗೆ ನವಂಬರ್ ಎಂಡ್ವರೆಗೂ ಟೈಮ್ ಇದೆ. ನಾನು ಒಂದು ವರ್ಷ ಎರಡು ವರ್ಷ ಏನಾದ್ರು ಟೈಮ್ ಸಿಕ್ಕಿದ್ರೆ ಇದನ್ನು ಗ್ಯಾರಂಟಿ ಆಗ್ತಿತ್ತು. ನಾನೀಗಾಗಲೇ ಬರೀ ಮಾರ್ಚ್ ಒಂದನೇ ತಾರೀಕು ನಾನು ಇದರ ಅಧಿಕಾರ ತಗೊಂಡಿದ್ದೀನಿ. ಬಟ್ ಈ ಹಿಂದಿನ ಅಧ್ಯಕ್ಷಗಳೆಲ್ಲ ಬೇಕಾದಷ್ಟು ಕೆಲಸ ಮಾಡಿದ್ದಾರೆ. ಬೇಕಾ ಈ ಹಿಂದೆ ನಾನು ಮೂರ್ನಾಲ್ಕು ಜನ ಅಧ್ಯಕ್ಷಗಳು ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಮೇಘಲೆ ಪೇಟೆಯಲ್ಲಿ ಒಳ್ಳೆ ಪಡ ಪಡದೂರು ಪುಟ್ಟಣ್ಣ ಅಂದರೆ ಅನೂಪ್ ಕುಮಾರ್ ಅಂತೇಳಿ ಒಬ್ಬರು ಅಧ್ಯಕ್ಷರಿದ್ದರು, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಧರ್ಮಪಾಲ್ ಅಂತಂತ ಹೇಳಿ ಒಂದು ಎರಡು ವರ್ಷ ಅಧ್ಯಕ್ಷರು, ಇಪ್ಪತ್ತು ತಿಂಗಳ ಅಧ್ಯಕ್ಷರು, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕಿಂತ ಗೀತಾರಂಜನ್ ಅಂತ ಹೇಳಿ ಅಜಿತ್ ಕುಮಾರ್ ಅಂತ ಹೇಳಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಒಂದೂವರೆ ವರ್ಷ ನಮಗೇನಾಗ್ಬಿಡ್ತು, ತಹಸೀಲ್ದಾರ್ ಅಡ್ಮಿನಿಸ್ಟ್ರೇಟರ್ ಪೀರಿಯಡ್ ಬಂದ್ಬಿಡ್ತು ನಮ್ಗೆ ಒಂದೂವರೆ ವರ್ಷ. ಆಗ ಒಂದೂವರೆ ವರ್ಷ ಕೆಲಸಗಳಾಗಲಿಲ್ಲ.
ಹಾಂ ಸರ್.
ಆ ಒಂದೂವರೆ ವರ್ಷ ಕೆಲಸ ಆಗದೇ ಇರೋದ್ರಿಂದ ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗ್ ಪೆಂಡಿಂಗ್ ಬಂದಿದೆ. ಬಟ್ ಈಗ ಏಳೆಂಟು ತಿಂಗಳಲ್ಲಿ ನಾವು ಮ್ಯಾಕ್ಸಿಮಮ್ ಒಳ್ಳೊಳ್ಳೆ ಕೆಲಸ ಮಾಡಬೇಕು ಅಂತ ಮಾಡಿದ್ದೀವಿ. ಈಗ ನಮ್ಮ ಉದಾಹರಣೆಗೆ ನೀವು ನೋಡಿರ್ಬೋದು, ಎಂಥದ್ದು ಬಿಸಿ ಊಟದ್ದು ನಾವು ಅದ್ರ ಬಗ್ಗೆ ಕರೆಕ್ಟಾಗಿ ನೋಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಈಗ ನಮ್ಮ ಕ್ಲೀನ್ನೆಸ್ ಆಗಲಿ, ವಾಟರ್ ಸಪ್ಲೈ ಆಗಲಿ, ಇದ್ರ ಬಗ್ಗೆ ಭಾಳ ಚೆನ್ನಾಗಿ ಮಾಡ್ತಾಯಿದ್ವಿ. ಮತ್ತು ರೋಡ್ಸ್ಗಳೆಲ್ಲ ಮ್ಯಾಕ್ಸಿಮಮ್ ರೋಡ್ಸ್ಗಳು ನಮ್ಮ ಹಳೆ ಅಧ್ಯಕ್ಷರ ಪೀರಿಯಡಲ್ಲಿ ಆಗಿದೆ. ಇನ್ನೊಂದು ಸ್ವಲ್ಪ ಬಾಕಿ ಇರೋಂಥ ರೋಡ್ಸ್ಗಳನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಿಸ್ಬೇಕು ಅಂತಿದ್ವಿ.
ಎಸ್ ಸರ್. ಸರ್, ಇನ್ನು ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಸಮಗ್ರ ಅಭಿವೃದ್ಧಿಗಾಗಿ ತಾವು ಅಧ್ಯಕ್ಷರಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಏನೇನು ಯೋಜನೆಗಳನ್ನು ಹಾಕ್ಕೊಂಡಿದ್ದೀರಿ ಸರ್?
ನಾನು ಹೇಳಿದ್ದು ನಾನು ನಿಮಗೆ ಈಗಲೇ ಹೇಳಿದೆ ನಿಮಗೆ, ಅದೇ ಒಂದು ಟೌನ್ ಪ್ಲ್ಯಾನ್ ಮಾಡಬೇಕು ಅಂತ ಇಪ್ಪತ್ತೈದರಿಂದ ಮೂವತ್ತು ಎಕರೆ ಜಾಗ ಹುಡುಕ್ತಾ ಇದ್ವಿ. ಅದರಲ್ಲಿ ಸ್ವಲ್ಪ ನಿಮ್ಗೆ ಏನು ಆಫೀಸ್ಗಳು, ಕಾಂಪ್ಲೆಕ್ಸ್ಗಳು, ಪ್ಲಸ್ ಒಂದು ಅದರಲ್ಲಿ ಅದರಲ್ಲಿ ಸಿಕ್ಸ್ಟಿ ಪರ್ಸೆಂಟು ನಿಮಗೆ ಫಿಫ್ಟಿ ಫೈವ್ ಪರ್ಸೆಂಟು ಏನು ಬರುತ್ತೆ, ಫಿಫ್ಟಿ ಫೈವ್ ಪರ್ಸೆಂಟು ಜನಗಳಿಗೆ ಸೈಟ್ ಕೊಡಬೇಕು, forty five percent C S site park ಅಂತ ಬರ್ತದೆ, ಪ್ಲಸ್ ಅದರಲ್ಲಿ ನೀವು ಕಾಂಪ್ಲೆಕ್ಸ್ಗಳು ಅಂತೆಲ್ಲ ಮಾಡಬೇಕು ಅಂತ ಒಂದು ಪ್ಲ್ಯಾನಲ್ಲಿದ್ವಿ. ನಮ್ಮ ಶಾಸಕರ ಜೊತೆ ಈಗಾಗಲೇ ಡಿಸ್ಕಷನ್ ಮಾಡಿ ಅದೊಂದು ಮಾಡಿದರೆ ಮಿನಿಮಮ್ ಒಂದು ಐನೂರು ಜನಕ್ಕೆ ನಾವು ಸೈಟ್ ಕೊಟ್ಟರೆ ಐನೂರು ಮನೆಗಳಿಗೆ ಒಂದು ದೀಪ ಹಚ್ಚಿದಂಗೆ ಆಗುತ್ತೆ, ಅವ್ರಿಗೆ ಬಡವ್ರಿಗೆ ಒಂದು ವಸತಿ ಕೊಟ್ಟಂಗೆ ಆಗುತ್ತೆ ಅನ್ನೋದೊಂದು ಯೋಚನೆ. ಅದು ನನ್ನ ಮುಖ್ಯ ಗುರಿ. ಅದನ್ನೇ ಪ್ಲ್ಯಾನಲ್ಲಿ ಇದೆಯಾ. ಒಂದು ಇಪ್ಪತ್ತೈದು ಇವಾಗ ಅಂದರೆ ಒಂದು ಇಪ್ಪತ್ತೈದು ಎಕರೆ ಜಾಗ ಹುಡುಕ್ತಾ ಇದ್ದೀವಿ. ಅದನ್ನು ಈಗಾಗಲೇ ತಹಸೀಲ್ದಾರು, ಎ ಸಿ ನಾವು ಎಲ್ಲ ಹುಡ್ಕೊಂಡು ನೋಡ್ತಾ ಇದ್ದೀವಿ. ಅದು ಏನು ಬೇರೆ ಬಟ್ ಎಲ್ಲ ಒತ್ತುವರಿ ಆಗಿದೆ ಜಾಗಗಳು. ಆ ಒತ್ತುವರಿ ಆಗಿರೋದನ್ನು ನಾವು ಬಿಡಿಸಿ ಏನೋ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ. ಅದನ್ನು ಆದರೆ ನಮ್ಮ ಮಾದಾಸೆ ಏನಿದೆ, ಬಡವ್ರಿಗೆ ಒಂದು ಐನೂರು ಜನಕ್ಕೆ ಸೈಟ್ ಕೊಡಬೇಕು, ಅದೇ ಇಂಪಾರ್ಟೆಂಟು. ಅದು ಬಿಟ್ಟರೆ ಒಂದು ದೊಡ್ಡದೊಂದು ನಾನು ಹೇಳಿದ್ದೆ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಇದ್ದೀನಿ.
Yes sir.
ಆ ಕಾಂಪ್ಲೆಕ್ಸ್ ಅಂತೂ ಇಮಿಡಿಯೇಟ್ ಇನ್ನೊಂದು ತಿಂಗಳಲ್ಲಿ ಕಾಂಪ್ಲೆಕ್ಸ್ ಸ್ಟಾರ್ಟ್ ಮಾಡ್ತೀವಿ. ಸುಮಾರು ಒಂದು ಮೂವತ್ತು ಅಂಗಡಿ ಮಳಿಗೆಗಳು ಬರ್ತದೆ, ಆ ಕಾಂಪ್ಲೆಕ್ಸ್ ಸ್ಟಾರ್ಟ್ ಮಾಡ್ತೀವಿ. ಒಂದು ಟೌನ್ ಹಾಲ್ಗೆ ಒಂದು ಗುದ್ಲಿ ಪೂಜೆ ಮಾಡೋಕ್ಕಾಗತ್ತೆ, ಯಾಕಂದ್ರೆ ನಾವು ಪೂರ್ಣ ಪೂರ್ಣ ಮಾಡೋಕ್ಕಾಗಲ್ಲ, ಗುದ್ಲಿ ಪೂಜೆ ಮಾಡಬೇಕಾಗ್ತದೆ. ಅದು ಸುಮಾರು ಒಂದು ಐದು ಕೋಟಿ ರೂಪಾಯಿ ಟೌನ್ ಹಾಲ್ ಆಗ್ತದೆ. ಅದ್ರ ಜೊತೆಗೆ ಏನು ವಾಟರ್ ಸಪ್ಲೈ ನಮ್ಮ ಅಮೃತ ಯೋಜನೆ ನಿಮ್ಗೆ ಹೇಳಿದೆ, ಹದಿನೆಂಟು ಕೋಟಿ ರೂಪಾಯಿ ಅಮೃತ ಯೋಜನೆ ಬರ್ತಾ ಇದೆ. ಅದು ಶಾರ್ಟ್ಲಿ ಇನ್ನೊಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಅದು ಅಮೃತ ಯೋಜನೆ ಫಿನಿಶ್ ಆಗ್ತದೆ. ಅದು ಬಂದರೆ ಟ್ವೆಂಟಿ ಫೋರ್ ಆ್ಯಂಡ್ ಸೆವೆನ್ ನೀರು ವಾಟರ್ ಸಪ್ಲೈ ಬರ್ತದೆ. ಅದಕ್ಕೆ ಅದಾದರೆ ನಮಗೆ ಭಾಳ ಒಳ್ಳೆಯದಾಗುತ್ತೆ. ಅದು ನಮ್ಮ ಶಾಸಕರ ಪ್ರಯತ್ನದಲ್ಲಿ ಆಗಿದೆ.
Yes sir. Sir, ಇನ್ನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ಒಂದು ತಮ್ಮ ಭಾಗದಲ್ಲಿ ಯಾವ ರೀತಿ ಸಹಕಾರಗೊಂಡಿದೆ ಮತ್ತು ತಮ್ಮ ಒಂದು ಭಾಗದ ಜನತೆ ಯಾವ ರೀತಿಯ ಒಂದು ಅಭಿಪ್ರಾಯ ಪಡ್ತಾ ಇದ್ದಾರೆ ಸರ್ ಇದ್ರ ಬಗ್ಗೆ?
ನಮ್ಮಲ್ಲಿ ಮೂಡಿಗೆರೆ ಪಟ್ಟಣದಲ್ಲಿ ಏನಾಗಿದೆ ಅಂದರೆ, ನೂರು ಮನೆ ಇದ್ದರೆ ಬಾ ಒಂದು ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟ್ ಮನೆಗಳಿಗೆ ಬ ಬಡತನದಲ್ಲೇ ಇರೋಂಥ ಮನೆಗಳಿದ್ದಾವೆ. ಅಂದರೆ ಕೂಲಿ ಕಾರ್ಮಿಕರ ಮನೆಗಳಿದ್ದಾವೆ ಇಲ್ಲಿ. ಅಂದರೆ ಎಲ್ಲ ಜಾತಿಯವರು ಬ ಬಡ ಬಡವರುಗಳಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಬಂದಿರೋದ್ರಿಂದ ಏನು ನಿಮಗೆ ರೇಷನ್ ಅವರಿಗೆ ಸಿಗ್ತಾ ಇದೆಯಲ್ಲ, ರೇಷನ್ ಸಿಕ್ಕೋದ್ರಲ್ಲಿ ನಮ್ಮಲ್ಲಿ ಐದು ಸೊಸೈಟಿಗಳಿದೆ ಇಲ್ಲಿ ಮೂಡಿಗೆರೆಯಲ್ಲಿ. ಐದು ಸೊಸೈಟಿಗಳು ರೇಷನ್ ಬಂದ ಪೀರಿಯಡಲ್ಲಿ ನಿಮಗೆ ಮುಗಿಬಿದ್ದು ರೇಷನ್ ತಗೊಂಡು ಹೋಗ್ತಾರೆ. ಬೇರೆ ಕಡೆ ಬೇರೆ ಸಿಟಿಗಳಲ್ಲಿ ಎಲ್ಲ ಭಾಳ ಹಳ್ಳಿಗಳಲ್ಲಿ ರೇಷನ್ ತಗೊಂಡೋಗಿ ರೇಷನ್ ಉಳಿಯುತ್ತೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಆ ಥರ ಇಲ್ಲ, ಮುಗಿಬಿದ್ದು ರೇಷನ್ ತಗೊಂಡು ಹೋಗ್ತಿದ್ದಾರೆ. ಆ ಅಕ್ಕಿ ಏನು ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಐದು ಕೆ ಜಿ ಕೊಡ್ತಾಯಿದ್ರು, ಐದು ಕೆ ಜಿ ದುಡ್ಡು ಕೊಡ್ತಾಯಿದ್ರು, ಈಗ ಹತ್ತು ಕೆ ಜಿನೂ ಅಕ್ಕಿ ಕೊಡ್ತಾಯಿದ್ದಾರೆ. ಅದನ್ನು ಒಬ್ಬ ಪ ಒಬ್ಬ ವ್ಯಕ್ತಿಗೆ ಕೊಡ್ತಾಯಿದ್ದಾರೆ. ಅದನ್ನು ಭಾಳ ಚೆನ್ನಾಗಿ ಉಪಯೋಗ ಆಗ್ತಾಯಿದೆ.
ನಿರ್ವಹಣೆ ಕೆಲಸವನ್ನು ನಿರ್ವಹಣೆ ಮಾಡ್ತಾರೆ
ನಿರ್ವಹಣೆ ಕೆಲಸನೂ ಮಾಡ್ತಾರೆ, ಜನಗಳಿಗೂ ಉಪಯೋಗ ಆಗ್ತಿದೆ, ಬಡವ್ರಿಗೊಂದು ಒಳ್ಳೇದಾಗ್ತಾಯಿದೆ. ಅದ್ರ ಜೊತೆಗೆ ಇನ್ನೇನು ಎರಡು ಸಾವಿರ ರೂಪಾಯಿ ಮಹಿಳೆಯರಿಗೆ ಬರೋಂಥದ್ದು ಮ್ಯಾಕ್ಸಿಮಮ್ ಬರ್ತಾಯಿದೆ. ಒಂದು ಮೂರ್ನಾಲ್ಕು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಗೃಹಲಕ್ಷ್ಮಿ ಯೋಜನೆ.
ಬಟ್ ಅದಕ್ಕೆ ನಮ್ಮಲ್ಲಿ ಗ್ಯಾರಂಟಿ ಯೋಜನೆ ಜೈರಾಮ್ ಅಂತ ಹೇಳಿದ್ದಾರೆ.
ಜಿಲ್ಲಾ ಇದರಲ್ಲಿ ನಮ್ಮ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರು ಅದ್ರ ಬಗ್ಗೆ ಭಾಳ ಫಾಲೋ ಅಪ್ ಮಾಡ್ತಿದ್ದಾರೆ. ಮತ್ತು ಡಿಗ್ರಿ ಕಾಲ ಡಿಗ್ರಿ ಏನು ಓದಿದ್ದಾರೆ, ನಿಮ್ಮ ಎಜು ಗ್ರ್ಯಾಜುಯೇಷನ್ ಇದ್ದಾರೆ, ಅವರು ಸುಮಾರು ಮಕ್ಕಳುಗಳಿಗೆ ಆ ಬೆನಿಫಿಟ್ ಸಿಕ್ಕಿದೆ. ಇನ್ನು ಕರೆಂಟಿನಂತೂ ಮ್ಯಾಕ್ಸಿಮಮ್ ಕರೆಂಟಿನ ಇಲ್ಲಿ ಮೂಡಿಯಲ್ಲಿ ಎಲ್ಲ ಬಡವರಾದ್ರಿಂದ ನಾನು ಹೇಳಿದ್ನಲ್ಲ, ನೂರು ಭಾಗದಲ್ಲಿ ಎಪ್ಪ ಎಪ್ಪತ್ತು ಭಾಗ ಎರಡು ಇನ್ನೂರು ಯೂನಿಟ್ಗಿಂತ ಕಮ್ಮಿ ಯೂಸ್ ಮಾಡೋಂಥವ್ರು ಇರೋದ್ರಿಂದ ಎಪ್ಪತ್ತು ಭಾಗ ಅವ್ರಿಗೆ ಕರೆಂಟಿನ ಬೆನಿಫಿಟ್ ಸಿಕ್ಕಿದೆ. ಇನ್ನು ಬಸ್ಸಲ್ಲಿ ಹೋಗೋರಂತೂ ನಾನು ಬೆಳಗ್ಗೆಯಿಂದ ಬೆಳಗ್ಗೆ ನಾವು ಓಡಾಡೋಂಥ ಪರಿಸ್ಥಿತಿಯಲ್ಲಿ ನಾವು ನೋಡ್ತೀವಿ. ಮ್ಯಾಕ್ಸಿಮಮ್ ಲೇಡೀಸ್ಗಳಿಗೆ ಉಪಯೋಗ ಆಗಿದೆ. ಸರ್ಕಾರದ ಬೆನಿಫಿಟ್ ತುಂಬ ಚೆನ್ನಾಗಿ ಆಗಿದೆ. ಈಗ ನಾಡ್ದು ಬುಧವಾರ ನಮ್ಮ ಜಿಲ್ಲಾ ಮಂತ್ರಿಗಳು ಎಲ್ಲ ಬರ್ತಿದ್ದಾರೆ, ಶಾಸಕರು ಜೊತೆ ಬರ್ತಿದ್ದಾರೆ. ಕಾ ಅಂದರೆ ಕ ಸರ್ಕಾರ ನಡೆ ಕಾರ್ಯಕರ್ತರ ಕಡೆ ಅಂಥೇಳಿ ಒಂದು ಸಬ್ಜೆಕ್ಟ್ ಮಾಡ್ಕೊಂಡು ಬರ್ತಿದ್ದಾರೆ. ಈ ನಾಡ್ದು ಮಂಗಳವಾರ ಬರ್ತಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ ಕಾರ್ಯಕರ್ತರು ಅವ್ರ ಹತ್ರ ಏನು ಡಿಸ್ಕಷನ್ ಮಾಡಬೇಕು ಮಾಡ್ತಾರೆ. ಗ್ಯಾರಂಟಿ ಯೋಜನೆಯಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ಆಗಿದೆ. ಇವ್ರು ಸುಮ್ಮನೆ ಯಾರೋ ಬಿ ಜೆ ಪಿ ಅದಾಗಲಿಲ್ಲ ಇದಾಗಲಿಲ್ಲ ಅಂತ ಹೇಳ್ತಾರೆ. ಅದಕ್ಕೇನೋ ಹೇಳ್ತಾರಲ್ಲ, ಅವ್ರ ಕೈಲಿ ಕೊಡೋಕ್ಕಾಗದಿದ್ದನ್ನು ಇವ್ರು ಕೊಟ್ಟಿದ್ದಾರೆ, ಕೊಟ್ಟಿದ್ದನ್ನು ಇವರು ಅದ್ರಲ್ಲಿ ಅದಾಗಿದೆ ಇದಾಗಿದೆ ಸಾಲದಲ್ಲಿದೆ ಇದಂತಿದ್ದಾರೆ. ಇವತ್ತೇನು ಸರ್ಕಾರದಲ್ಲಿ ನಮ್ಮ ಶಾಸಕರು ಮ್ಯಾಕ್ಸಿಮಮ್ ಹತ್ತತ್ರ ಐವತ್ತರಿಂದ ಅರವತ್ತು ಕೋಟಿ ರೂಪಾಯಿ ಕೆಲಸ ಈಗಾಗಲೇ ಕೆಲಸ ಐವತ್ತು ಕೋಟಿ ನೂರು ಕೋಟಿ ಮೇಲೆ ಕೆಲಸ ಮಾಡಿದ್ದಾರೆ. ಐವತ್ತರವತ್ತು ಕೋಟಿ ಪೇಮೆಂಟ್ಗಳು ಆಗಿದೆ. ಇನ್ನೊಂದು ಐವತ್ತು ಕೋಟಿ ಕೆಲಸಗಳು ಪ್ರೋಗ್ರೆಸ್ಸಲ್ಲಿದೆ. ಈಗ ಮತ್ತೆ ಒಂದು ಐವತ್ತರವತ್ತು ಕೋಟಿ ಕೆಲಸ ಮಾಡೋದ್ರಲ್ಲಿ ನಮ್ಮ ಶಾಸಕರು ಯಂಗ್ಸ್ಟರ್ ಇದ್ದಾರೆ, ಭಾಳ ಪ್ರಬುದ್ಧವಾಗಿದ್ದಾರೆ, ಮತ್ತು ರಾಜ್ಯದಲ್ಲಿ ಎಲ್ಲರ ಟಚ್ಚಲ್ಲೂ ಇದ್ದಾರೆ. ಮತ್ತು ಅವ್ರ ತಾಯಿನೂ ಎಮ್ ಎಲ್ ಎ ಆಗಿರೋದ್ರಿಂದ ಅವ್ರ ಮಕ್ ಮಗುವಿಂದ ನೋಡ್ಕೊಂಡು ಬಂದಿದ್ದಾರೆ ತಾಯಿನ ಎಮ್ ಎಲ್ ಎನ. ಅವ್ರು ಸುಮಾರು ಮೂರು ನಾಲ್ಕು ಬಾರಿ ಎಮ್ ಎಲ್ ಎಗಳಾಗಿ ಮಂತ್ರಿಯಾಗಿ ಅವ್ರ ತಾಯಿ ಮೋಟಮ್ಮವರು. ಏನು ಶ್ರೀಶಕ್ತಿ ಅಂತ ತಂದಿರೋದೇ ಮೋಟಮ್ಮವರು. ಇವತ್ತು ಏನು ಸ್ತ್ರೀಯರು ಎಲ್ಲ ಇವತ್ತು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋ ಕಾರಣನೇ ಮೋಟಮ್ಮವರಾಗಿದ್ದರು ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ. ಅಂಥ ಮಗಳು ಈಗ ಅವರ ಮಗಳೇ ನಯನ ಮೋಟಮ್ಮವರು. ಆಗ ಡೇರ್ ಆ್ಯಂಡ್ ಭಾಳ ಭಾಳ ಧೈರ್ಯ ಭಾಳ ಧೈರ್ಯದಲ್ಲಿ ಚುರುಕಲ್ಲಿ ಭಾಳ ಪಾದರಸದಂಗೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ಒಳ್ಳೆ ಚುರುಕಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಎಸ್
ನಮಗೆ ಸಿ ನಮ್ಗೆ ಒಳ್ಳೆ ಎಮ್ ಎಲ್ ಎ ಸಿಕ್ಕಿದ್ದಾರೆ. ಹಾಗೆ ಮೂಡಿಗೆರೆ ಟೌನಿಗೆ ಆಗಲಿ ಮೂಡಿಗೆರೆ ಮೂಡಿಗೆರೆ ಕಾನ್ಸ್ಟಿಟ್ಯೂನ್ಸಿಗೆ ಬೆಸ್ಟ್ ಎಮ್ ಎಲ್ ಎ ಸಿಕ್ಕಿದ್ದಾರೆ. ಇಂಥ ಎಮ್ ಎಲ್ ಎ ಇರೋದ್ರಿಂದ ಮೂಡಿಗೆರೆ ಟೌನ್ ಅಥವಾ ಮೂಡಿಗೆರೆ ತಾಲೂಕು ಉದ್ಧಾರ ಆಗುತ್ತೆ ಅನ್ನೋದು ನಮ್ಮ ಅನಿಸಿಕೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಅದೇ ರೀತಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸೇವಾ ಸಮಿತಿ ಮೂಡಿಗೆರೆ ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ, ಶ್ರೀ ಶನಿ ಮಹಾತ್ಮ ದೇವಸ್ಥಾನ ಮೇಗಲಪೇಟೆ ಸೇವಾ ಸಮಿತಿಯಲ್ಲಿ ಕೂಡ ಹಾಲಿ ಉಪಾಧ್ಯಕ್ಷರಾಗಿ, ಜೊತೆಗೆ ಒಂದು ಸಾಮಾಜಿಕವಾಗಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ರಿ. ಇದರ ಒಂದು ಅನುಭವಗಳನ್ನು ಹಂಚ್ಕೊಳ್ಳಿ ಸರ್.
ಸರ್, ನನಗೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಈಗ ಒಂದು ಒಂದು ವರ್ಷ ಎರಡು ವರ್ಷದಿಂದ ನಾನು ಅಧ್ಯಕ್ಷ ಆಗಿದ್ದೀನಿ. ಅದಕ್ಕಿಂತ ಮುಂಚೆ ಉಪಾಧ್ಯಕ್ಷ ಆಗಿದ್ದೆ. ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ನಾವು ಕರೋನಾ ಬಂದ ಮೇಲೆ ನಾವು ಅದ್ರ ಜವಾಬ್ದಾರಿ ತಗೊಂಡಿದ್ದೀವಿ. ಬಟ್ ದೇವಸ್ಥಾನದಲ್ಲಿ ಏನಾಗುತ್ತೆ, ಮುಜರಾಯಿ ದೇವಸ್ಥಾನ ಅದು. ಮುಜರಾಯಿ ದೇವಸ್ಥಾನದಲ್ಲಿ ಸಂಬಳಗಳು ಸಂಬಳ ಭಟ್ರುಗಳಿಗೆ ಸಂಬಳ ಕೊಡೋಕ್ಕೆ ಕಷ್ಟ ಆಗ್ತದೆ ಮುಜರಾಯಿ ದೇವಸ್ಥಾನದಲ್ಲಿ. ಅದರಿಂದ ನಾವುಗಳು ಒಂದು ಸೇವಾ ಸಮಿತಿ ಅಂತ ಮಾಡ್ಕೊಂಡು ಆ ದೇವಸ್ಥಾನದಲ್ಲಿ ತುಂಬ ವಿಜೃಂಭಣೆಯಾಗಿ ಇದೆ ದೇವಸ್ಥಾನದಲ್ಲಿ ಪೂಜೆ ಪುರಸ್ಕಾರಗಳನ್ನ ನಡೆಸ್ಕೊಂಡು ಹೋಗ್ತಾಯಿದ್ವಿ.
ಜಾತ್ರೆ ಬಂದಾಗ
ಇಲ್ಲ, ಅದರಲ್ಲಿ ಪ್ರತಿ ತಿಂಗಳು ನಾವೊಂದು ಸತ್ಯನಾರಾಯಣ ಪೂಜೆ ಅಂತ ಮಾಡ್ತೀವಿ. ಒಂದು ಏಳ್ನೂರು ಎಂಟುನೂರು ಜನಕ್ಕೆ ಅನ್ನಪ್ರಸಾದ ಕೊಡುವಂಥ ವ್ಯವಸ್ಥೆಗಳಿರುತ್ತೆ. ಮತ್ತು ಸಂಕಷ್ಟ ಹರ ಜ ಚತುರ್ಥಿ ಅಂತ ಬರುತ್ತೆ, ಅದರಲ್ಲೇ ವರ್ಷದಲ್ಲಿ ಎರಡು ಸರಿ ಅದರಲ್ಲಿ ಪ್ರಸಾದ ವಿನಿಯೋಗ ಇರುತ್ತೆ. ಹನ್ನೆರಡು ಹನ್ನೆರಡು ಸರಿನೂ ಇರ್ತದೆ, ಅದರಲ್ಲಿ ಎರಡು ಸರಿ ಇರ್ತದೆ. ಮತ್ತು ಸ್ವಾಮಿ ನಮ್ಮದು ಶ್ರೀಕೃಷ್ಣನ ದೇವಸ್ಥಾನ ಆಗಿರೋದ್ರಿಂದ ಅಲ್ಲಿ ನಾವು ಏನು ಮಾಡ್ತೀವಿ, ವೈಕುಂಠ ವೈ ವೈಕುಂಠ ಏಕಾದಶಿ ಅಂತ ಮಾಡ್ತೀವಿ. ಪ್ಲಸ್ ಆವತ್ತು ಒಂದು ಜಾತ್ರೆ ಟೈಪ್ ಅಂದರೆ ಕಲ್ಯಾಣೋತ್ಸವ ಅಂತೆಲ್ಲ ಮಾಡ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ವಿ. ವಿಜೃಂಭಣೆಯಾಗಿ ತಾಲೂಕಿನ ಟೌನಿನ ಇಂಪಾರ್ಟೆಂಟ್ ದೇವಸ್ಥಾನ ಆದ್ದರಿಂದ ಆ ದೇವಸ್ಥಾನನ ಜೀರ್ಣೋದ್ಧಾರಕ್ಕೆ ನನ್ನ ಕೈ ಪ್ರಯತ್ನಗಳು ನಮ್ಮ ನಾನು ಮತ್ತು ಅಲ್ಲಿನ ಸದಸ್ಯರುಗಳೆಲ್ಲ ಸೇರ್ಕೊಂಡು ಮಾಡ್ತಾಯಿದ್ವಿ. ನಾನು ಅನ್ನೋಕ್ಕಿಂತ ಎಲ್ಲ ಸದಸ್ಯರುಗಳೆಲ್ಲ ಸೇರಿ ಆಮೇಲೆ ಊರಿನ ದಾನಿಗಳಿಂದ ನಾವು ತಗೊಂಡು ವಿಜೃಂಭಣೆಯಾಗಿ ಪೂಜೆ ನಡೆಸ್ಕೊಂಡು ಹೋಗ್ತೀವಿ. ಶನಿಮಹಾತ್ಮ ದೇವಸ್ಥಾನ ಅಷ್ಟೇ, ಒಂದು ಎಲ್ಲರೂ ಬರ್ತಾರೆ. ಅಲ್ಲೂ ನನ್ನ ಅಧ್ಯಕ್ಷರು ಶ್ರೀಕಾಂತ್ ಅಂತಿದ್ದಾರೆ, ಅದರ ನಾನು ಉಪಾಧ್ಯಕ್ಷ ಆಗಿದ್ದೀನಿ. ಅಲ್ಲೂ ದೇವಸ್ಥಾನದಲ್ಲಿ ಬೇಕಾದಷ್ಟು ಪೂಜೆಗಳಾಗ್ತವೆ. ಇನ್ನು ಸಾಮಾಜಿಕ ಸೇವಾ ಅಂತ ಒಂದು ಏನು ಹೇಳ್ತಿದ್ದೀರಾ, ಅದನ್ನು ನಾವು ಸಾಮಾಜಿಕ ಸೇವಾ ಅಂತ ಹೇಳಿದಾಗ ಈ ಕರೋನಾ ಎಲ್ಲ ಬಂದಾಗ ನಾವೇನು ಮಾಡ್ತಿದ್ದೋ, ಜನ ಈಗ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರಿಗೆ ಅವಾಗ ಹೋಟೆಲ್ಲು ಕ್ಯಾಂಟೀನ್ಗಳೆಲ್ಲ ಇರ್ತಿರ್ಲಿಲ್ಲ. ಆಗ ನಾನು ನಮ್ಮ ಕಾ ಮೋಟಮ್ಮವರು, ಕಾಂಗ್ರೆಸ್ಸಿನ ಲೀಡರ್ಸು ಎಲ್ಲರೂ ಸೇರ್ಕೊಂಡು ನಾವು ಮಧ್ಯಾಹ್ನದ ಒಂದು ಎರಡು ತಿಂಗಳು, ಎರಡರಿಂದ ಮೂರು ತಿಂಗಳೇ ಇರ್ಬೋದು, ಮೂರು ತಿಂಗಳು ನಾವು ಊಟ ಕೊಡ್ತಿದ್ವು ಅಲ್ಲಿ. ಅಂದರೆ ಅಲ್ಲಿ ಏನಂದರೆ ಪ ಪೇಷಂಟ್ ಬಂದವರಿಗೆ ಒಂದು ಇನ್ನೂರು ಜನಕ್ಕೆ ಊಟ ತಗೊಂಡೋಗಿ ನಾವು ಒಂದು ವ್ಯಾನಲ್ಲಿ ತಗೊಂಡೋಗಿ ಊಟ ಕೊಡ್ತಿದ್ವಿ. ಯಾಕೆಂದರೆ ಹೋಟೆಲ್ಸ್ ಎಲ್ಲ ಇರಲಿಲ್ಲ, ಆಮೇಲೆ ಅಲ್ಲಿ ಕೆಲಸ ಮಾಡೋರಿಗೂ ಇರ್ತಿರಲಿಲ್ಲ. ಆಮೇಲೆ ಅದ್ರ ಜೊತೆಗೆ ಒಂದು ನಾವು ಕಾಂಗ್ರೆಸ್ಸಿನ ಲೀಡರ್ಸು ಎಲ್ಲರೂ ಸೇರ್ಕೊಂಡು ಒಂದು ಆ್ಯಂಬುಲೆನ್ಸ್ ಬಿಟ್ಟು ಪೇಷಂಟ್ಗಳನ್ನ ಅಲ್ಲಿ Chikkamagaluru, ಹಾಸನ ಇಲ್ಲಿಗೆ ಕಳ್ಸೋಂಥ ವ್ಯವಸ್ಥೆ ಮಾಡ್ತಿದ್ವಿ. ಅದೆಲ್ಲದಕ್ಕಿಂತ ನಮ್ಮದೊಂದು ಸಾಮಾಜಿಕ ಸೇವಾ ಅಂತ ಒಂಬತ್ತು ವರ್ಷದಿಂದ ಒಂದು ನಡೆಸ್ಕೊಂಡು ಏನು ಬರ್ತಾಯಿದ್ದೀವಿ ಅಂದರೆ, ನಿಮಗೆ ಗೊತ್ತಿರಂಗೆ ಈ ಧರ್ಮಸ್ಥಳಕ್ಕೆ ನಡ್ಕೊಂಡು ಬರ್ತಾರೆ ಭಾಳ ಜನ. ಭಾಳ ಅಂದರೆ ನಿಮಗೆ ಒಂದು ಅರವತ್ತು ಎಪ್ಪತ್ತು ಸಾವಿರ ಒಂದು ಲಕ್ಷ ಜನ ನಡ್ಕೊಂಬರ್ತಾರೆ. ಬೆಂಗಳೂರು, ಕೋಲಾರ, ಈ ಕಡೆ ಬಳ್ಳಾರಿ ಇದೆಲ್ಲ ನಡ್ಕೊಂಬರ್ತಾರೆ. ಅದರಲ್ಲಿ ನಾವು S L R coffee curing ಅಂತೇಳಿ ಒಂದು ಇಲ್ಲಿಂದ ಮೂರು ಕಿಲೋಮೀಟ್ರ್ ಬಿದಿರಳ್ಳಿಯಲ್ಲಿದೆ S L R coffee curing ಅಂತ. ಅಲ್ಲಿ ಒಂದು ಸುಮಾರು ಎವ್ರಿ ಪ್ರ ಒಂದು ನಾಲ್ಕು ದಿವಸ ಕಾರ್ಯಕ್ರಮ ಮಾಡ್ತೀವಿ. ಆ ನಾಲ್ಕು ದಿವಸದ ಕಾರ್ಯಕ್ರಮದಲ್ಲಿ ಒಂದು ಐವತ್ತು ಸಾವಿರ ಜನಕ್ಕೆ ಶುಶ್ರೂಷೆ ಮಾಡ್ತೀವಿ. ಒಂದು ಆ ಅವ್ರಿಗೆ ಮೆಡಿಸನ್ನ ವ್ಯವಸ್ಥೆ ಮಾಡ್ತೀವಿ. ಮತ್ತು ಕಾಲಿಗೆ ಮಸಾಜ್ ಮಾಡೋದ್ರಿಂದ ಹಿಡಿದು, ಕಾಲಿಗೆ ಆಯಲ್ ಕೊಡೋದ್ರಿಂದ, ಕಾಲಿಗೆ ಬಿಸಿನೀರು ಕೊಡೋದ್ರಿಂದ ಹಿಡಿದು, ಒಳ್ಳೆ ಊಟ ಕೊಡೋದ್ರಿಂದ ಹಿಡಿದು ಅವ್ರಿಗೊಂದು ಒಂದೊಂದೂವರೆ ಸಾವಿರ ಜನ ಮಲಗಲಿಕ್ಕೆ ಜಾಗ ಮಾಡೋದಂದರೆ ರೆಸ್ಟ್ ತಾಣಕ್ಕೆ ಮಲಗಲಿಕ್ಕೆ ಜಾಗ ಕೊಡ್ತೀವಿ. ಅವ್ರಿಗೆ ಒಂದು ಸಾವ ಒಂದು ಐನೂರಿಂದ ಆರುನೂರು ಫೋನ್ ಪಾಯಿಂಟ್, ಚಾರ್ಜಿಂಗ್ ಪಾಯಿಂಟ್ ಅಂತ ಮಾಡ್ತೀವಿ. ಅದರಿಂದ ಅಲ್ಲಿಂದ ಒಂದು ಅವರಿಗೆ ಸ್ನಾನಕ್ಕೆ, ಯಾಕೆಂದರೆ ಅವರೊಂದು ಐದು ದಿವಸ ಆರು ದಿವಸ ಆಗಿರುತ್ತೆ, ಸ್ನಾನಕ್ಕೆ ಅವರಿಗೆ ಪ್ರಾಬ್ಲಮ್ ಇರೋದ್ರಿಂದ ಒಂದು ಹತ್ತು ಟ್ಯಾಂಕರ್ಗಳು ನಿಲ್ಲಿಸಿ ಆ ನೀರುಗಳಿಗೆ ಅವ್ರಿಗೆ ನೀರು ಸಫಿಷಿಯೆಂಟ್ ನೀರು ಹತ್ತು ಟ್ಯಾಂಕರ್ ನೀರು ತುಂಬ್ಕೊಂಡ್ಬಿಟ್ಟು ನೀರು ತ ಕೊಟ್ಬಿಟ್ಟು ಅವ್ರಿಗೆ ಅವ್ರಿಗೆ ಸ್ನಾನ ಎಲ್ಲ ವ್ಯವಸ್ಥೆ ಮಾಡಿ ನಾಲ್ಕು ದಿವಸ ವ್ಯವಸ್ಥೆ ಮಾಡೋದು. ಅದು ಈಗ ಒಂಬತ್ತು ವರ್ಷ ನಾವು ನಡೆಸಿದ್ದೀವಿ. ಅವ್ರಿಗೆ ಮತ್ತು ಅವ್ರಿಗೆ ಮೆಡಿಸನ್, ಸರ್ಕಾರದಿಂದ ಮೆಡಿಸನ್ ಸುಮಾರು ಹದಿನಾಲ್ಕರಿಂದ ಹದಿನೈದು ಲಕ್ಷ ರೂಪಾಯಿ ಮೆಡಿಸನ್ ಕೊಡ್ತಾರೆ. ಇಪ್ಪತ್ತ ಟ್ವೆಂಟಿ ಫೋರ್ ಅವರ್ಸುವೆ ಡಾಕ್ಟ್ರುಗಳು ಕೆಲಸ ಮಾಡ್ತಾರೆ, ಗೌರ್ಮೆಂಟ್ ಡಾಕ್ಟ್ರುಗಳು ಕೆಲಸ ಮಾಡಿ ಅವರಿಗೆ ಶುಶ್ರೂಷೆ ಕೊಟ್ಟು ಮಾಡ್ತಾರೆ. ನಮ್ಮಲ್ಲೊಂದು ಒಂದು ಒಂದು ಒಳ್ಳೆ ಟ್ರಸ್ಟ್ ಇದೆ. ಆ ಟ್ರಸ್ಟ್ ಅವರು ಏನು ಮಾಡ್ತಾರೆ, ನಿಮಗೆ ಅದಕ್ಕೆ ಕಾಲಿಗೆ ಮಸಾಜ್ ಮಾಡಿ ಒಂದು ಆಯಿಲ್ ಕೊಡ್ತಾರೆ, ಪೇಯ್ನ್ ಕಿಲ್ಲರ್ ಆಯಿಲ್ ಮಾಡಿಸಿ.
ಮತ್ತು ಊಟ ಉಪಚಾರ ಅವ್ರಿಗೆ ಏನು ಬೇಕು ಅಂತ ಒಂಬತ್ತು ವರ್ಷ ನೋಡಿ. ಈಗ ಅಲ್ಲಿ ಸಾವಿರಾರು ಜನ ಬಂದವರು ಏನು ಹೇಳೋಗ್ತಾರೆ ಅಂದರೆ, ಇಂಥ ಒಂದು ಸೇವೆ ಮಾಡೋಂಥವ್ರಿಗೆ ದೇವರು ಒಳ್ಳೇದು ಮಾಡಲಿ, ಮಂಜು ಧರ್ಮಸ್ಥಳದ ಮಂಜುನಾಥ ಒಳ್ಳೇದು ಮಾಡಲಿ, ಇಂಥ ಸೇವೆ ಮಾಡೋದು ನಾವು ಇಡೀ ರಾಜ್ಯದಲ್ಲೆಲ್ಲೂ ನಾವು ನೋಡಿಲ್ಲ, ಈ ರಾಜ್ಯದಲ್ಲೇ ಇದು ಫಸ್ಟು ಅಂತ ಹೇಳ್ತಾರೆ. ಯಾಕಂದರೆ ಇಡೀ ರಾಜ್ಯದಿಂದೆಲ್ಲ ಬರ್ತಾರೆ ನಮಗೆ ಜನ, ಮೈಸೂರಿಂದ ಹಿಡಿದು ಬೆಂಗಳೂರಿಂದ ಹಿಡಿದು ಕೋಲಾರಿಂದ ಹಿಡಿದು ಇಲ್ಲಿ ಬಳ್ಳಾರಿಯಿಂದ ಹಿಡಿದು ಈ ಕಡೆಯಿಂದ ಬಳ್ಳಾರಿ ರಾಯಚೂರು ಈ ಕಡೆಯಿಂದನೂ ಬರ್ತಾರೆ. ಆರುನೂರು ಏಳ್ನೂರು ಕಿಲೋಮೀಟರ್ ನಡೆದು ಬಂದವರಿಗೆ ನಮ್ಮ ಜಾಗ ಅನ್ನಪೂರ್ಣೇಶ್ವರಿ ಜಾಗ ಆಗುತ್ತೆ. ನಮ್ಮ ಏನು ಎಸ್ ಎಲ್ ಆರ್ ಕಾಫಿ ಕ್ಯೂರಿಂಗಿನ ಜಾಗ, ಯೋಗೀಶ್ ಅಂತದರ ಸಾಹುಕಾರರು ಓನರು. ನಾವೊಂದು ಹದಿಮೂರು ಹದಿನಾಲ್ಕು ಜನ ಮೆಂಬರ್ಸ್ಗಳಿದ್ವಿ. ಆ ಮೆಂಬರ್ಸ್ಗಳು ನಮ್ಮ ಶಾಸಕರು ಅದಕ್ಕೊಬ್ಬ ಮೆಂಬರು, ಸುಮಾರು ಹದಿಮೂರು ಜನ ಮೆಂಬರ್ಗಳಿದ್ವಿ. ಅವರೆಲ್ಲ ನಾವು ಹದಿಮೂರು ಹದಿನಾಲ್ಕು ಜನ ಸೇರ್ಕೊಂಡು ಅದನ್ನು ಮಾಡ್ತೀವಿ. ಅದು ಸುಮಾರು ಹದಿನೇಳು ಹದಿನೆಂಟು ಲಕ್ಷ ರೂಪಾಯಿ ಖರ್ಚಾಗ್ತದೆ. ಆ ಹದಿನೆಂಟು ಲಕ್ಷ ರೂಪಾಯಿ ಖರ್ಚಾಗೋದು ಅಂದರೆ ಮೆಡಿಸನ್ ಬಿಟ್ಟು ಮೆಡಿಸನ್ ಬಿಟ್ಟು ಆಯಿಲ್ ಮಸಾಜ್ ಬಿಟ್ಟು ಖರ್ಚಾಗಂಥದ್ದಿರುತ್ತೆ. ಅದರಲ್ಲಿ ಇಪ್ಪತ್ತು ಬಾತ್ರೂಮ್ ಮಾಡಿರ್ತೀವಿ. ಅವ್ರು ಸ್ನಾನ ವಗೇರೆ ಮಾಡಲಿಕ್ಕೆ ಒಂದು ವಾರಗಟ್ಟಲೆ ಸ್ನಾನ ಮಾಡಿರಲ್ಲ, ಅವ್ರು ಇಲ್ಲಿ ಬಂದು ಸ್ನಾನ ಮಾಡಿ ಬಟ್ಟೆ ಒಗೆದು ವ್ಯವಸ್ಥೆ ಮಾಡ್ಕೊಂಡು ಬಂದು ನೆಮ್ಮದಿಯಾಗಿ ಒಂದು ದಿವಸ ಇದ್ದು ಹೋಗ್ತಾರೆ ನಮ್ಮ ಕ್ಯಾಂಪಲ್ಲಿ. ಅದೊಂದು ಒಳ್ಳೆ ಕಾರ್ಯಕ್ರಮಗಳು ಮಾಡ್ತೀವಿ. ಇದು ಸಾಮಾಜಿಕ ಸೇವೆ ಆಯಿತು. ಇನ್ನು ಒ ಬಿ ಸಿ ವಿಚಾರಕ್ಕೆ ನಾನು ಹೋಗೋಕ್ಕೆ ಹೋದರೆ ಇಲ್ಲಿ ಅಲ್ಲ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಬೇರೆ ಇದ್ದಾರೆ, ಮತ್ತು ಮುಂದುವರೆದ ಏನು ಇದರಲ್ಲಿ ಜಾತಿ ವ್ಯವಸ್ಥೆಯಲ್ಲಿ ಒ ಬಿ ಸಿ ಹಿಂದುಳಿದ ವರ್ಗದಲ್ಲಿ ನಮ್ಮಲ್ಲೊಂದು ಸುಮಾರು ಮೂವತ್ತು ಮೂವತ್ತೈದು ಒ ಬಿ ಸಿಯವರು ಬರ್ತಾರೆ. ಆ ಒ ಬಿ ಸಿಯವ್ರಿಗೆ ನಾನು ಅದಕ್ಕೆ ಅಧ್ಯಕ್ಷ ಆಗಿದ್ದೀನಿ. ನಮ್ಮಲ್ಲಿ ಎರಡು ವರ್ಷದಿಂದ ಒಂದು ಒ ಬಿ ಸಿ ಅಂತ ಹೇಳಿ ಮಾಡ್ಕೊಂಡ್ರೆ ಹಿಂದುಳಿದ ವರ್ಗದವರು ಅಂತಲೇ ಮಾಡ್ತೀವಿ. ಅದಕ್ಕೆ ಎಲ್ಲರೂ ಬರ್ತಾರೆ, ಶೆಟ್ರುಗಳು, ಪೂಜಾರುಗಳು, ಕ್ರಿಶ್ಚಿಯನ್ರುಗಳು, ಮತ್ತು ಹತ್ತಾರು ಈ ಶೆಟ್ರುಗಳಲ್ಲಿ ಕುಂಬಾರ ಶೆಟ್ರುಗಳು ಅಂತ ಸುಮಾರು ಹತ್ತಾರು ಜಾತಿಗಳು ಬರ್ತವೆ. ಈಡಿಗಾಸು ಈ ಥರ ಒಂದು ಹತ್ತಾರು ಜಾತಿಗಳು. ಆ ಹತ್ತಾರು ಜಾತಿಗಳಿಗೆ ನಾವು ಅದಕ್ಕೆ ಅಧ್ಯಕ್ಷ ಆಗಿದ್ದೀವಿ. ಅದರಲ್ಲಿ ಅಷ್ಟು ಪ್ರೋಗ್ರೆಸ್ಸನ್ನು ಆಗ್ತಾಯಿಲ್ಲ, ಸುಳ್ಳೇನು ಹೇಳಿದ್ರೆ ಪ್ರೋಗ್ರೆಸ್ ಆಗ್ತಾಯಿಲ್ಲ, ಸರ್ಕಾರದಿಂದ ಒಂದು ಕರೆಕ್ಟಾಗಿ ಬೆನಿಫಿಟು ಸಿಗ್ತಾಯಿಲ್ಲ, ಒಂದು ಸ್ವಲ್ಪ ಇದೆ. ಅದನ್ನು ಏನಾದ್ರು ಮುಂದೆ ಅದನ್ನು ಇಂಪ್ರೂವ್ ಮಾಡಬೇಕು ಅಂತಿದ್ದೀನಿ. ಅದು ಒ ಬಿ ಸಿಗೆ ಹಿಂದುಳಿದವ್ರಿಗೆ ಸ್ವಲ್ಪ ಹೆಲ್ಪ್ ಆಗಿ ಮಾಡಬೇಕು ಅನ್ನೋದೊಂದು ಆಸೆ ಇದೆ. ಅದನ್ನು ಮುಂದಕ್ಕೆ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ ಇದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ವಾರ್ಡಿನ ಜನತೆಗೆ, ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ನಮ್ಮ ಮೀಡಿಯಾ ಮೂಲಕ ಏನು ಒಂದು ಸಂದೇಶವನ್ನು ಮತ್ತು ತಮ್ಮ ಒಂದು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ ಸರ್?
ನಮಸ್ಕಾರ. ನಾನು ಭಾಳ ಇಂಪಾರ್ಟೆಂಟಾಗಿ ನೀವು ನನಗೆ ಅಚಾನಕ್ಕಾಗಿ ಇವತ್ತು ಬಂದಿದ್ದೀರಾ. Political political in India and com dot com ಅಂಥೇಳಿ ನನಗೆ ನನಗೆ ಆಶ್ಚರ್ಯವಾಗಿ ನೀವು ಬಂದಿದ್ದೀರಾ. ಅದಕ್ಕೆ ಫಸ್ಟು ನಿಮಗೆ ನಾನು ಧನ್ಯವಾದ ಹೇಳ್ತೀನಿ. ಅದ್ರ ಜೊತೆಗೆ ನನಗೇನಾಗಿದೆ ಅಂದರೆ, ನನಗೆ ಬೆಳೆಸಿದಂಥವ್ರು ಅಂದರೆ ಮೊದಲನೇ ಫಸ್ಟ್ ವಾರ್ಡ್ ಅಂತಿತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಾನು ಇಪ್ಪತ್ತ್ಮೂರು ವರ್ಷದ ಹುಡುಗ, ಇಪ್ಪತ್ತ್ಮೂರು ವರ್ಷದ ಹುಡುಗನಲ್ಲಿ ನನಗೆ ಫಸ್ಟ್ ಎಲೆಕ್ಷನ್ ನಿಂತಿದ್ದು. ಆಗ ನಾನು ಇಂಡಿಪೆಂಡೆಂಟಾಗಿ ನಿಂತಾಗ ನನ್ನ ಸ್ನೇಹಿತರುಗಳು ಭಾಳ ಸ್ನೇಹಿತರಿದ್ದರು. ನನ್ನೊಂದು ದೊಡ್ಡ ಒಂದು ಪಡೆನೇ ಇತ್ತು, ಒಂದು ನಾನ್ನೂರು ಐನೂರು ಹುಡುಗರ ಪಡೆ ಇತ್ತು. ನನ್ನ ಹಳೆಯ ಸ್ನೇಹಿತರುಗಳು, ಇಪ್ಪತ್ತ್ಮೂರು ವರ್ಷ ಇದ್ದಾಗ ಒಂದು ಸ್ನೇಹಿತರ ಪಡೆ ಇತ್ತು. ಆ ಪಡೆ ಮತ್ತು ಹಳಸೆ ಬೈರೇಗೌಡರು ಅಂಥೇಳಿ, ಹಳಸೆ ಬೈರೇಗೌಡರು ಮತ್ತು ತಾರಾದೇವಿ, ಉದಯಶಂಕರು, ಮೋಟಮ್ಮ ಇವರೆಲ್ಲ ಸೇರ್ಕೊಂಡು ಎಲೆಕ್ಷನ್ ನಿಲ್ಲು ಅಂತೇಳಿ ನಿಲ್ಲಿಸಿರು. ನಾನು ಆವಾಗ ರಾಜಕಾರಣಕ್ಕೆ ಬಂದೆ. ಆಗ ಐದು ವರ್ಷಕ್ಕೆ ನಾನು ಮೊದಲನೇ ವಾರ್ಡಿನ ಫಸ್ಟ್ ವಾರ್ಡ್ ಮೇಗ್ಲಪೇಟೆ ಮತ್ತು ದೊಡ್ಡಿ ಬೀದಿ ಜನಗಳಿಗೆ ನಾನು ಫಸ್ಟ್ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಎರಡನೇ ಸರಿ ಎರಡನೇ ಮೂರನೇ ವಾರ್ಡಲ್ಲಿ ನಿಂತೆ. ಮತ್ತು ಮೂರನೇ ಸರಿ ನಾನು ಮೂರನೇ ಸರಿ ಹತ್ತನೇ ವಾರ್ಡಲ್ಲಿ ನಿಂತೆ. ನಾಲ್ಕನೇ ಸರಿ ಇನ್ನೊಂದು ಹತ್ತನೇ ವಾರ್ಡಿಗೆ ನಿಂತೆ. ಐದನೇ ಸರಿ ಮತ್ತೆ ಏಳನೇ ವಾರ್ಡಿಗೆ ನಿಂತೆ. ಆರನೇ ಸರಿ ಮತ್ತೆ ಇನ್ನೊಂದು ಆರನೇ ವಾರ್ಡಿಗೆ ಏಳನೇ ವಾರ್ಡಿಗೆ ನಿಂತೆ. ಈ ಥರ ಎಲ್ಲ ವಾರ್ಡಿನ ಮೂಡಿಗೆರೆ ಪಟ್ಟಣದ ಎಲ್ಲ ಜನತೆಗಳು ನನಗೆ ಸಹಕಾರ ಕೊಟ್ಟಿದ್ದಾರೆ. ನಾನು ವಾರ್ಡ್ ವೈಸ್ ಅನ್ನೋಕ್ಕಿಂತ ಎಲ್ಲ ವಾರ್ಡಿನ ಜನತೆಗಳು ಸಹಕಾರ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನನಗೆ ಬೆಳ್ಕೊಂಡು ಬರೋಕ್ಕೆ ನನಗೆ ಪೂರ್ಣ ಆಶೀರ್ವಾದನ Taradevi, D D K Taradevi central minister ಆಗಿರ್ಬೋದು, ಮೋಟಮ್ಮ ಅವರಾಗಿರ್ಬೋದು, ಡಿ ವಿ ಚಂದ್ರೇಗೌಡರಾಗಿರ್ಬೋದು, ಸಗೀರ್ ಅಹಮದ್ ಆಗಿರ್ಬೋದು, ಬಿ ಎಲ್ ಶಂಕರ್ ಅಂತೇಳಿ ಆಗಿರ್ಬೋದು, ಮತ್ತು ನಮ್ಮ ಈಗ ನಾನು ಹಳಸೆ ಬೈರೇಗೌಡರು ಅವ್ರನ್ನೆಲ್ಲ ಹೇಳಿದೆ ನಾನು. ನನ್ನ ತಂದೆ, ಅದರಲ್ಲಿ ನನ್ನ ತಂದೆ ಇವರುಗಳೆಲ್ಲ ನನಗೆ ಸಹಾಯ ಮಾಡಿದ್ದಾರೆ. ಈಗ ನನಗೆ ಹೈಯೆಸ್ಟ್ ಸಹಾಯ ಮಾಡ್ತಾ ಇರೋದು ಈಗ ಈ ಸರಿ ಅಧ್ಯಕ್ಷ ಆಗೋಕ್ಕೆ ನನಗೆ ಒಂದು ಪಟ್ಟಣ ಪಂಚಾಯತಿಯ ಎಲ್ಲ ಸದಸ್ಯರು ಎಲ್ಲ ಸದಸ್ಯರು ಅಂದರೆ ನಾನು ಅವ್ರುಗಳ ಹೆಸರು ಹೇಳ್ಬೇಕಾಗತ್ತೆ. ಮೊದಲನೇದಾಗಿ ಧರ್ಮಪಾಲ್ ಅಂಥೇಳಿ ನನ್ನ ಮಾಜಿ ಅಧ್ಯಕ್ಷರು, ಅವರ ಹಠ ಅವರ ಹಠದಿಂದ ನಾನು ಅದೇ. ಅದೇ ಬಿಟ್ಟರೆ ನಮ್ಮ ಎಮ್ ಎಲ್ ಎರಂತೂ ಭಾಳ ಪ್ರಯತ್ನ ಮಾಡಿದ್ದಾರೆ ಮೋಟಮ್ಮ ಅವರು. ಅದ್ರ ಜೊತೆಗೆ ನನಗೆ ಹಂಸ ಅಂಥೇಳಿ, ಖಾಲಿದ್ ಹುಸೇನರ ಮಿಸ್ಸಸ್ ಆಗಿರ್ಬೋದು, ಖುರ್ಷಿದ್ ಬಾನು ಅಂಥೇಳಿ, ಅದು ಬಿಟ್ಟರೆ ಗೀತಾ ಅವರಾಗಿದ್ದಾರೆ, ರಮೇಶ್ ಅಂತವರಾಗಿದ್ದಾರೆ. ಮತ್ತು ಈಗ ನನಗೆ ಕಾಣದ ಕೈಗಳು, ಬೇರೆ ಕಾಣದ ಕೈಗಳು ನನಗೆ ಬೇರೆ ಪಕ್ಷದವರು ನಂಗೆ ಸಹಾಯ ಮಾಡಿದ್ದಾರೆ. ಬೇರೆ ಪಕ್ಷದವರು ನಂಗೆ ಸಹಾಯ ಮಾಡಿ ಅದೇ ಅಧ್ಯಕ್ಷರು ಮಾಡಬೇಕು ಅಂತ ಈ ಸರಿ ಮಾಡಿದ್ದಾರೆ. ಅದರಿಂದ ನಾನು ಎಲ್ಲರಿಗೂ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಅಂದರೆ ಎಲ್ಲದಕ್ಕಿಂತ ನಮ್ಮ ಶಾಸಕರು, ನಮ್ಮ ಪಾರ್ಟಿಯವರೆಲ್ಲರೂ ನಂಗೆ ಸಹಾಯ ಮಾಡಿದ್ದಾರೆ. ಬಟ್ ನನ್ನ ಪಟ್ಟಣ ಪಂಚಾಯತಿ ಎಲ್ಲ ಏನು ಮೆಂಬರ್ಸ್ಗಳಿದ್ದಾರೆ, ನಾನು ಹೇಳಿ ಹೆಸರು ಹೇಳಿದ್ನಲ್ಲ, ಫಸ್ಟಿಂದ ಹೇಳಿದ ಧರ್ಮಪಾಲು, ಮತ್ತೊಂದು ಸರಿ ಹೇಳ್ತೀನಿ ಧರ್ಮಪಾಲು, ಖಾಲಿದ್ ಹುಸೇನ್ ಅವರ ಧರ್ಮಪತ್ನಿಯವರು ಅಂದರೆ ಖುರ್ಷಿದಾ ಬಾನು ಅಂಥೇಳಿ, ಹಂಸ ಅಂಥೇಳಿ, ರಮೇಶ್ ಅಂಥೇಳಿ, ಗೀತಾ ಅಜಿತ್ ರಂಜನ್ ಅಂಥೇಳಿ, ಇವರುಗಳೆಲ್ಲ ನನಗೆ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಪ್ಲಸ್ ಕಾಣದ ಕೈ ಅಂತ ನನಗೆ ಬೇರೆಯವರು ಮಾಡಿದ್ದಾರೆ, ಧರ್ಮಪಾನ್ ಅಂತಿದ್ದಂಗೆ ಧರ್ಮಪಾನ್ ಬಂದರು. ಅವ್ರುಗಳೆಲ್ಲ ಸಹಾಯದಿಂದ ನಾನು ಇವತ್ತು ಅಧ್ಯಕ್ಷ ಆಗಿದ್ದೀನಿ. ಶಾಸಕರ ಭಾಳ ಒಂದು ಪ್ಲ್ಯಾಂಡಾಗಿ ಮಾಡಿ, ಇಲ್ಲಿ ಆ್ಯಕ್ಚುಲಿ ನಮ್ಮಲ್ಲಿ ಅಧಿಕಾರ ಪಡ್ಕೊಳಷ್ಟು ನಮ್ಮ ಹತ್ರ ಒಂದು ಬಲ ಇರಲಿಲ್ಲ. ಅದಕ್ಕೆ ನಾನು ಹೇಳಿದ್ನಲ್ಲ, ಧರ್ಮಪಾಲ್ ಅವರು ಫಸ್ಟ್ ಪ್ರಯತ್ನ ಮಾಡಿದರು ಅಂತ ಹೇಳಿದ್ನಲ್ಲ, ಅದೇ ರೀತಿ ನಮ್ಮ ಶಾಸಕರು ಅದಕ್ಕೆ ಪ್ಲ್ಯಾನ್ ಮಾಡಿ ಇವತ್ತೇನು ಅಧ್ಯಕ್ಷ ಆಗಬೇಕು ಅಂತ ನನ್ನ ಅದೃಷ್ಟಕ್ಕೆ ಬರೆದಿತ್ತೋ ಏನೋ ನನಗೆ ಗೊತ್ತಿಲ್ಲ. ಇವರುಗಳೆಲ್ಲರ ಸಹಾಯದಿಂದ ನಾನು ಆಗಿದೆ. ಅದರಿಂದ ಅವರೆಲ್ಲರಿಗೂ ಕೃತಜ್ಞತೆ ಅರ್ಪಿಸ್ತೀನಿ. ಮತ್ತು ಮುಖ್ಯವಾಗಿ ಮೂಡಿಗೆರೆ ಪಟ್ಟಣದ ಎಲ್ಲ ಜನಗಳಿಗೂ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಮತ್ತೊಮ್ಮೆ ನಾನು ಎಲ್ಲ ನನಗೆ ಏನು ಸಹಕಾರ ಸಹಕಾರ ಮಾಡಿದೋ ಎಲ್ಲರಿಗೂ ನಾನು ಧನ್ಯವಾದನ ಅರ್ಪಿಸ್ತೀನಿ. ನಿಮ್ಮ ನಿಮ್ಮ ಮುಖ ಟಿ ವಿ ಮುಖಾಂತರ ಅವ್ರಿಗೆ ಧನ್ಯವಾದನ ಅರ್ಪಿಸ್ತೀನಿ.
ಎಸ್ ಸರ್, ತುಂಬ ಸಂತೋಷ ಸರ್.
ನಮಸ್ಕಾರ.
ಎಸ್, ತುಂಬ ಸಂತೋಷ ಸರ್.
ಹ್ಞೂ
ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾವು ನೋಡೋದಲ್ಲ ವೀಕ್ಷಕರು, ಎಷ್ಟೊತ್ತು ಮಾತನಾಡಿದಂತಹ Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕು ಮೂಡಿಗೆರೆ ಪಟ್ಟಣ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ಕೆ. ವೆಂಕಟೇಶ್ ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ W W W dot politicians in India dot com at social media. Jai Hind, Jai Karnataka.